ನಾವು ನೀವು ನಾನು ಭೇಟಿ ಮಾಡಬೇಕು ಅನ್ನೋದು ಇವತ್ತು ಅಧಿಕೃತವಾಗಿ ಇವತ್ತು ಫಸ್ಟ್ ಟೈಮು. ಇದರಲ್ಲಿ ಎರಡು ಭಾಗವನ್ನು ನಾನು ತಗೊಳ್ಳಿಕ್ಕೆ ಇಷ್ಟಪಡ್ತೀನಿ. ಒಂದು ಪಕ್ಷದ ಒಂದು ವಿಚಾರ, ಅದಕ್ಕಿಂತ ಪೂರಕವಾಗಿ ನನ್ನ ಇಲಾಖೆ ಬಗ್ಗೆ ನಾನು ಕೆಲವು ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ಇವತ್ತು ಕಾರ್ಯಕ್ರಮ ಏನು ಅಂತ ಹೇಳಿದರೆ, ಇಲ್ಲಾದ ಮೇಲೆ ಯಾರೇ ಸಚಿವರು ಕೂಡ ಒಂದು ಜಿಲ್ಲಾ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಪಕ್ಷದ ಪಕ್ಷದ ಕಚೇರಿಗೆ ಹೋಗಿ ಅಲ್ಲಿರ್ತಕ್ಕಂಥ ಮುಖಂಡರನ್ನ, ಕಾರ್ಯಕರ್ತರನ್ನ ಮಾತಾಡೋದು, ಅವರ ಅಹವಾಲನ್ನ ತಗೊಳ್ತಕ್ಕಂಥದ್ದು, ಅದು ನಿರ್ದೇಶನ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮಗೆಲ್ಲ ಕೊಟ್ಟಿದ್ದಾರೆ. ಅದು ನಾವು ಮಾಡಬೇಕಾಗ್ತದೆ, ಕರ್ತವ್ಯ. ಯಾಕೆಂದರೆ ನಾವೆಲ್ಲರೂ ಕೂಡ ಇವತ್ತೇನಾದ್ರು ಇಲ್ಲಿ ಕೂತ್ಕೊಂಡಿದ್ದೀವಿ ಅಂದರೆ ಅದು ಕಾರಣ ಆ ಪವಿತ್ರವಾಗಿರ್ತಕ್ಕಂಥ ಪಕ್ಷದ ಕಚೇರಿ. ಅದು ನಮ್ಮ ಪ್ರೊಫೆಷ್ನಲ್ ಮಾತೃಸ್ಥಾನ. ಅದು ಅದು ಯಾವತ್ತೂ ಕೂಡ ನಾವು ಮಾಡಬೇಕಾಗ್ತದೆ, ಆ ಗೌರವವನ್ನು ಕೊಡಬೇಕಾಗ್ತದೆ. ಅದು ನಮ್ಮ ಕರ್ತವ್ಯ. ಆ ಕೆಲ್ ನಿಟ್ಟಿನ ಮೇಲೆ ನಾನು ಹೋಗ್ತಾ ಇದ್ದೀನಿ. ಮತ್ತು ಅದಾದ ಮೇಲೆ ಇವತ್ತು ಚಾಮರಾಜನಗರ ಹಾಗೂ ಮೈಸೂರಿನ ರಿವ್ಯೂ ಮೀಟಿಂಗ್ಸ್ನ ಇಟ್ಕೊಳ್ತಾ ಇದ್ದೀನಿ. ನಾನು ಇಡೀ ರಾಜ್ಯದಲ್ಲಿ ಎಲ್ಲೇ ಹೋದ್ರೂ ಕೂಡ ರಿವ್ಯೂ ಮೀಟಿಂಗ್ ಇಟ್ಕೊಳ್ತಕ್ಕಂಥದ್ದು ನನ್ನ ಇಲಾಖೆಯಲ್ಲಿ ಅದು ಯಾವತ್ತೂ ಕೂಡ ನಾನು ಮಾಡ್ಕೊಂಡು ಬಂದೀನಿ. ಈ ಭಾಗದಲ್ಲಿ ಇದೆರಡು ಜಿಲ್ಲೆಗಳು ಉಳಿದಿದ್ವು. ಮಧ್ಯ ಒಂದು ಸತಿ ಫಿಕ್ಸ್ ಮಾಡಿದ್ದೆ, ಕಾರಣಾಂತರದಿಂದ ಅದಾಗಲಿಲ್ಲ. ಮತ್ತು ನಾರ್ತ್ ಕರ್ನಾಟಕದಲ್ಲಿ ಒಂದು ನಾಲ್ಕಿದೆ ಜಿಲ್ಲೆಗಳು, ಅಲ್ಲಿಗೆ ನಾಲ್ಕು ಐದು ಜಿಲ್ಲೆಗಳಿದ್ದಾವೆ. ಅಲ್ಲಿಗೆ ಸಂಪೂರ್ಣವಾಗಿ ಎಲ್ಲ ಜಿಲ್ಲೆಗೂ ನಾನು ನನ್ನ ರಿವ್ಯೂ ಮೀಟಿಂಗ್ ಮಾಡ್ಕೊಳ್ತೇನೆ. ಅದು ಭಾಳ ಮುಖ್ಯ ಆಗ್ತದೆ, ಅದು ಭಾಳ ಮುಖ್ಯ ಆಗ್ತದೆ. ನಾವು ಹೋಗಿ ಬರ್ತಕ್ಕಂಥದ್ದನ್ನು ನಾವು ಅದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಇವತ್ತು ನನ್ನ ಇಲಾಖೆಯಲ್ಲಿ ನನಗೆ ಭಾಳ ಸಂತೋಷ ಆಗ್ತದೆ. ನನ್ನ ಇಲಾಖೆ ಇಡೀ ರಾಜ್ಯದಲ್ಲಿ ಸುಮಾರು ಹೆಚ್ಚು ಕಮ್ಮಿ ಮೂರನೇ ಒಂದು ಭಾಗ ನನ್ನ ಇಲಾಖೆ ಭಾಳ ದೊಡ್ಡ ಇಲಾಖೆ. ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದ್ರಿಂದ ನಿಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನನಗೆ ಮಾಹಿತಿ ಇದ್ದಿದ್ದು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ನನಗೆ ಬೇರೆ ಇಲಾಖೆಯನ್ನು ನಿಗದಿಪಡಿಸಿದರು. ಆದರೆ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಒಂಥರ ನಮ್ಮ ಫ್ಯಾಮಿಲಿ ಫ್ರೆಂಡ್ ಇದ್ದಂಗೆ, ನಮ್ಮ ತಂದೆಯವರ ಆತ್ಮೀಯರು ಕೂಡ. ಅವರು ನನ್ನ ಕಾರ್ಯಚಟುವಟಿಕೆಯನ್ನು ನೋಡಿ ಮಾನ್ಯ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತಾರಂತೆ, ಅದು ಇದು ನಿಜನೇ ಹೇಳ್ತಾರೆ, ಇಲ್ಲ ಮಧುವರಿಗೆ ಭಾಳ ಈಸಿ ಇಲಾಖೆ ಕೊಡೋದು ಬೇಡ, ಅವನಿಗೆ ಸ್ವಲ್ಪ ಕಷ್ಟದ ಇಲಾಖೆ ಕೊಡಿ ಅಂಥೇಳಿ. ಟಫ್ ಇಲಾಖೆ, ಯಾಕಂದರೆ ಇಲ್ಲಿದ್ದಾರೆ ಇವರೆಲ್ಲ ಭಾಳ ತಲೆ ತಿಂತಾರೆ ಇಲ್ಲಿ ಮೇಲ್ಮನೆಯಲ್ಲಿ. ಇಲ್ಲ ಅವನು ಫಸ್ಟ್ ಟೈಮ್ ಮಿನಿಸ್ಟರ್ ಆಗ್ತಾ ಇದ್ದಾನೆ, ಬೇಡ, ಒಳ್ಳೇದು ನೋಡಿಕೊಂಡು ಸ್ವಲ್ಪ ಸಮಾಧಾನದಿಂದ ಕೆಲಸ ಮಾಡೋದು ಅಂಥೇಳಿ. ಇಲ್ಲ ಇಲ್ಲ ಕಷ್ಟದ ಕೊಡಿ, ಅವನು ಕಷ್ಟದ ಚೆನ್ನಾಗಿ ನಿಭಾಯಿಸ್ತಾನೆ ಅಂಥೇಳಿ. ಅಂದರೆ ಭಾಳ ಸಂತೋಷ ಏನು ಅಂತ ಹೇಳಿದರೆ ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದಾರೆ. ಅದೇ ರೀತಿ ಮಾನ್ಯ ಸುರ್ಜೇವಾಲ್ ಅವರು, ಇಲ್ಲ ಕರೆಕ್ಟು, ಅವನಿಗೆ ಸ್ವಲ್ಪ ಕಷ್ಟದ ಕೆಲಸ ಕೊಡಿ ಅಂಥೇಳಿ. ರಾಜಕೀಯವಾಗಿ ಓಡಾಡಿರ್ತಕ್ಕಂಥದ್ದನ್ನೆಲ್ಲ ನೋಡಿ ನಮ್ಮ ಬಾಡಿ ಲ್ಯಾಂಗ್ವೇಜು ಇಲ್ಲ ನನ್ನ ಕೆಲಸ ಮಾಡ್ತಕ್ಕಂಥ ರೀತಿ ನೀತಿ ಮೇಲೆ ಹೇಳಿದ್ದಾರೆ. ನಂಗೆ ಭಾಳ ಸಂತೋಷ ಆಗ್ತದೆ. ಮುಖ್ಯವಾಗಿರ್ತಕ್ಕಂಥದ್ದು ಭಾಳ ಸಂತೋಷ ಆಗ್ತದೆ ಇಂಥ ಇಲಾಖೆಯಲ್ಲಿ ಕೆಲಸ ಮಾಡೋದು. ಸಮಸ್ಯೆಗಳು ತುಂಬ ಇದ್ದಾವೆ, ನಾನು ಇಲ್ಲ ಅಂತ ಹೇಳಲ್ಲ. ಅದು ಬಳುವಳಿಯಾಗಿ ಬಂದ್ಬಿಟ್ಟಿದೆ. ಹಿಂದೆ ಯಾರ್ಯಾರಿಗೆ ಏನು ಅಂತ ನಾನು ಏನು ಬ್ಲೇಮ್ ಮಾಡೋಕ್ಕೆ ಹೋಗೋದಿಲ್ಲ, ಯಾರಿಗೂ ಹೇಳೋದಕ್ಕೆ ಹೋಗೋದಿಲ್ಲ. ಆದರೆ ಸಮಸ್ಯೆಗಳು ತುಂಬ ಇದ್ದಾವೆ. ನನಗೆ ವಿಶ್ವಾಸ ಇದೆ, ನನ್ನ ಕೊಟ್ಟಿರ್ತಕ್ಕಂಥ ಅವಧಿಯಲ್ಲಿ ನಾನು ಸಾಕಷ್ಟು ವಿಚಾರಗಳನ್ನು ಒಂದು ಹದ್ಬಸ್ತು ಮಾಡ್ತಕ್ಕಂಥ ವಿಚಾರಗಳನ್ನು ನಾನು ಮಾಡ್ತೀನಿ ಅಂತ. ಯಾಕೆಂದರೆ ಎಪ್ಪತ್ತ ಆರು ಸಾವಿರ ಶಾಲೆ ಕಾಲೇಜಸ್ ಇದೆ ಪಿ ಯು ಸಿವರೆಗೂ ನೋಡಿದಾಗ, ಏಡೆಡ್ಡು ಸರ್ಕಾರಿ ಶಾಲೆ ಹಾಗೂ ಪ್ರೈವೇಟ್ ಶಾಲೆ. ಸೊ ಬರೀ ಏಡೆಡ್ಡು ಮತ್ತು ಸರ್ಕಾರಿ ಶಾಲೆ ಎಲ್ಲಿ ನಾವು ನಾವು ಖರ್ಚು ಮಾಡಿ ನಮ್ಮ ಅನುದಾನ ಕೊಡ್ತೀವಿ ಮತ್ತು ಸರ್ಕಾರಿ ಶಾಲೆಯಲ್ಲಿ ಲೆಕ್ಕ ತೊಗೊಂಡ್ರೆ ಒಂದು ಐವತ್ತೆಂಟು ಸಾವಿರ ಶಾಲೆಗಳು ಬರ್ತವೆ, ಅರವತ್ತು ಲಕ್ಷ ಮಕ್ಕಳು ಬರ್ತಾರೆ. ಎಲ್ಲ ಸೇರಿದರೆ ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಮಕ್ಕಳು ನನ್ನ ಇಲಾಖೆಯಲ್ಲಿ ಇರ್ತಕ್ಕಂಥದ್ದು. ಅವರಿಗೆ ಸೇವೆ ಮಾಡ್ತಕ್ಕಂಥ ಒಂದು ಭಾಗ್ಯವನ್ನು ಕೂಡ ನಮಗೆ ಕೊಟ್ಟಿದ್ದಾರೆ. ಈಗ ನಾನು ಅಧಿಕಾರವನ್ನು ತಗೊಂಡ ಮೇಲೆ ಹಂತ ಹಂತವಾಗಿ ಕೆಲವು ವಿಚಾರಗಳನ್ನು ಸುಧಾರಣೆ ತರ್ತಕ್ಕಂಥದ್ದು ವಿಚಾರಗಳನ್ನು ಮಾಡಿದ್ದೀನಿ. ನಾನದು ಪಟ್ ಅಂತ ಹೇಳಿ ಹೇಳಿಬಿಡ್ತೀನಿ. ಈಗ ಭಾಳ ವಿಶೇಷವಾಗಿ ಮೂರು ಎಕ್ಸಾಮ್ ಮಾಡ್ತಕ್ಕಂಥದ್ದು ತಾವೆಲ್ಲ ನೋಡಿದ್ದೀರಿ. ಕೆಲವು ಟೀಕಾ ಟಿಪ್ಪಣಿಗಳು ಬಂದು ಮಾಧ್ಯಮದಲ್ಲಿ ಅಷ್ಟೊಂದು ಬರಲಿಲ್ಲ, ಸೋಷಿಯಲ್ ಮೀಡ್ಯಾದಲ್ಲಿ ಯೂಶಲಿ ವಿರೋಧ ಪಕ್ಷದವರು ಅವ್ರ ಕೆಲಸವನ್ನು ಅವ್ರು ಮಾಡ್ತಾರೆ. ಆದರೆ ಭಾಳ ಮುಖ್ಯವಾಗಿ ಇವತ್ತಿನ ನಮ್ಮ ಶಿಕ್ಷಣ ಒಂದು ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಅವಕಾಶದ ಕೊರತೆ ಇದೆ ಅಂಥೇಳಿ ನಾವು ಭಾವಿಸಿದ್ದು ಭಾವಿಸಿದ್ದು ಅವಕಾಶಗಳನ್ನು ಕೊಡಬೇಕಾಗ್ತದೆ. ಅದಕ್ಕೆ ನಾ ಹಿಂದೆ ಜರಿಲಿಲ್ಲ, ಟಕ್ ಅಂತ ಹೇಳಿ ಬಂದು ಎರಡೇ ತಿಂಗಳಿಗೆ ಮೂರೇ ತಿಂಗಳಿಗೆ ನಾನು ಅದನ್ನ ಅನುಷ್ಠಾನ ಮಾಡಿಬಿಟ್ಟೆ. ಯಾಕೆಂದರೆ ನಾವು ತೊಗೊಂಡಿದ್ದು ಅಧಿಕಾರಕ್ಕೆ ಬಂದಿದ್ದು ಮೇಯಲ್ಲಿರೋದ್ರಿಂದ ಜೂನ್ ಜುಲೈ ಆಗಸ್ಟಿಗೆ ನಮಗೆ ಈ ಸ ಏನು ಫೇಲ್ ಆಗಿರೋ ಸ್ಟೂಡೆಂಟು ಇಲ್ಲ ಮತ್ತೆ ಎಕ್ಸಾಮ್ ತೊಗೊಳ್ಳೋ ಸ್ಟೂಡೆಂಟಿಗೆ ಎಕ್ಸಾಮ್ ಬಂದುಬಿಡುತ್ತೆ. ನಾ ಹಿಂದೆ ಜರಿಯೋಕ್ಕೆ ಹೋಗಲಿಲ್ಲ, ನಾನು ತೊಗೊಂಡೆ. ವಿಧಾನಸಭೆಯಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಯಿತು, ನಾನು ಕೂಡ ಉತ್ತರವನ್ನು ಕೊಟ್ಟೆ. ಸೆಕೆಂಡ್ ಇಯರ್ ಪಿ ಯು ಸಿಯಲ್ಲಿ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ. ಸೆಕೆಂಡ್ ಇಯರ್ ಪಿ ಯು ಸಿಯಲ್ಲಿ ಮೂರನೇ ಎಕ್ಸಾಮು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳು ತೊಗೊಂಡು, ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳು ತೊಗೊಂಡ್ರು. ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಕ್ಕಳಲ್ಲಿ ನಲವತ್ತೆರಡು ಸಾವಿರ ಮಕ್ಕಳು ಪಾಸ್ ಆಗ್ತಾರೆ. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ನಾನು ಏನಾದರೂ ಆ ಕೆಲಸವನ್ನು ಮಾಡಿಲ್ಲ ಅಂದಿದ್ರೆ ಈ ಒಂದು ಲಕ್ಷ ಮಕ್ಕಳು ಆ ವರ್ಷಕ್ಕೆ ಮತ್ತೆ ಕಾಲೇಜಿಗೆ ಹೋಗೋದಿಲ್ಲ, ಅವರು ಡ್ರಾಪ್ಔಟ್ಸ್ ಕಂಟಿನ್ಯೂ ಆಗುತ್ತೆ, ಅವ್ರಿಗೆ ಅವಕಾಶಗಳು ಕೊರತೆ ಇರ್ತದೆ. ಅದೇ ಈ ನಲವತ್ತೆರಡು ಸಾವಿರ ಮಕ್ಕಳು ಪಾಸ್ ಆಗಿರೋದ್ರಿಂದ ಅದೇ ವರ್ಷಕ್ಕೆ ಅವ್ರ ಹೈಯರ್ ಎಜುಕೇಷನ್ನು ಇಲ್ಲ ಮುಂದುವರ್ಸ್ತಕ್ಕಂಥದ್ದು ಡಿಪ್ಲೊಮೊ ಅವ್ರು ಏನು ಬೇಕಾದ್ರೂ ತೊಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ನಾವು ಮಾಡಿಕೊಟ್ಟಿರೋದು ನನಗೆ ಭಾಳ ಹೆಮ್ಮೆ ಇದೆ. ಅದು ಸಕ್ಸಸ್ ಆಗಿದೆ. ಅದನ್ನು ಇಮಿಡಿಯೇಟಾಗಿ ನಾವು ಟೆಂತ್ ಸ್ಟ್ಯಾಂಡರ್ಡ್ಗೂ ಕೂಡ ಇಂಪ್ಲಿಮೆಂಟ್ ಮಾಡಿದ್ವಿ. ಮುಂಚೆ ಎಸ್ ಎಸ್ ಎಲ್ ಸಿಯಲ್ಲಿ ಸಪ್ಲಿಮೆಂಟ್ರಿ ಅಂತ ಕರೆಯೋರು. ಸಪ್ಲಿಮೆಂಟ್ರಿ ಅಂದರೆ ಅವ್ರ ಮಾರ್ಕ್ಸ್ ಕಾರ್ಡಲ್ಲಿ ಸಪ್ಲಿಮೆಂಟ್ರಿ ಅಂದರೆ ಸಪ್ಲಿಮೆಂಟ್ರಿ ಅಂದರೆ ಫೇಲ್ ಆಗಿದ್ದಾನೆ, ಅದು ಬರಬಾರ್ದು ಮಕ್ಕಳಿಗೆ. ಫೇಲ್ ಆಗಿರೋದು ಅದು ತೋರಿಸಲೇಬಾರ್ದು. ಅವಕಾಶಗಳು ಈಗ ನೀವು ಲಾಂಗ್ ಜಂಪ್ ಮಾಡ್ತೀರಾ, ಒಂದೇ ಜಂಪಿಗೆ ಕಳಿಸ್ಬಿಡ್ತೀರಾ, ಎರಡನೇದು ಕೊಡ್ತೀರಾ, ಮೂರನೇ ಅವಕಾಶ ಕೊಡ್ತೀರಾ, ಅವ್ರಿಗೆ ಆ ಚಾಲೆಂಜಸ್ ಇರ್ತದೆ, ಅವ್ರ ಹತ್ರ ಟ್ಯಾಲೆಂಟ್ ಇರ್ತದೆ.
ನಾವೀಗ ಮಾಡ್ತಾ ಇರೋದು ಸಪ್ಲಿಮೆಂಟ್ರಿ ಅಂತ ಮಾಡೋದಿಲ್ಲ. ಮೂರು ಬೋರ್ಡ್ ಎಕ್ಸಾಮ್ ಫಸ್ಟ್ ಮಾತ್ರ ಕಂಪಲ್ಸರಿ, ಟೆಂತ್ ಸ್ಟ್ಯಾಂಡರ್ಡ್ಗೂ ಅಷ್ಟೇ, ಟ್ವೆಲ್ತ್ ಸ್ಟ್ಯಾಂಡರ್ಡ್ಗೂ, ಟ್ವೆಲ್ತ್ ಸ್ಟ್ಯಾಂಡರ್ಡ್ ಅಂದರೆ ಪಿ ಯು ಸಿಗೂ ಅಷ್ಟೇ. ಸೆಕೆಂಡ್ ಏನಾದ್ರು ಬೇಕು ಅಂದರೆ ಜಾಸ್ತಿ ಮಾರ್ಕ್ಸ್ ತೊಗೊಳಕ್ಕೆ ಅವ್ರಿಗೆ ಆಸೆ ಇರುತ್ತೆ. ಯಾವುದೋ ಕಾರಣಾಂತರದಿಂದ ಒಂದು ದಿವಸ ಬ್ಯಾಡ್ ಡೇ ಎಲ್ಲರಿಗೂ ಇರ್ತದೆ, ಏನೂ ಮಾಡೋಕ್ಕಾಗಲ್ಲ. ಆದರೆ ಅವ್ರು ಮತ್ತೆ ಹೆಚ್ಚಿಸ್ಕೊಳ್ಳೋದಕ್ಕೆ ಅವ್ರಿಗೆ ಅವಕಾಶವನ್ನು ಕೊಡಬೇಕು ಅಂಥೇಳಿ ಇವತ್ತು ನಾವು ಈ ಸಿಸ್ಟಮ್ನ ಮಾಡಿ ಬೋರ್ಡ್ ಎಕ್ಸಾಮಲ್ಲಿ ಅದು ಪಾಸ್ ಅವ್ರು ಏನಿದೆ ಅದು ರೆಗ್ಯುಲರ್ ಬರ್ತದೆ. ಸಪ್ಲಿಮೆಂಟ್ರಿ ಅಂಥೇಳಿ ನಾವು ಹಾಕೋದೇ ಇಲ್ಲ ಮಕ್ಕಳಿಗೆ. ನನಗೆ ಅದು ಭಾಳ ಹೆಮ್ಮೆ ಇದೆ. ಈ ಸತಿ ಫಾರ್ the first time ಆಗಲೇ ಟೈಮ್ ಟೇಬಲು ಕೂಡ ನಾವು ಘೋಷಣೆ ಮಾಡಿದ್ವಿ. ಟೆಂತ್ ಸ್ಟ್ಯಾಂಡರ್ಡ್ದು ಅಷ್ಟೇ, ಪಿ ಯು ಸಿದು ಕೂಡ ಘೋಷಣೆ ಮಾಡಿ ಅದನ್ನು ಅನುಷ್ಠಾನಕ್ಕೆ ಬಿಟ್ಟಿದ್ದೀವಿ. ಸ್ವಲ್ಪ ಟೀಚರ್ಸಿಗೆ ನಾನು ಹೇಳ್ತೀನಿ, ಪ್ರೆಷರ್ ಆಗ್ತದೆ, ಸ್ವಲ್ಪ ಆಗ್ತದೆ, ಏನು ತುಂಬ ಏನಲ್ಲ. Because ಎಲ್ಲರೂ ಸೆಕೆಂಡ್ ಎಕ್ಸಾಮ್ ತೊಗೊಳ್ಳಲ್ಲ, ಎಲ್ಲರೂ ಥರ್ಡ್ ಎಕ್ಸಾಮ್ ತೊಗೊಳ್ಳೋದಿಲ್ಲ. ಭಾಳ ಮಾರ್ಜಿನಲ್, ಭಾಳ ಕಮ್ಮಿ ಜನರು ಮಾತ್ರ ಫೇಲ್ ಆಗಿರೋರು, ಇಲ್ಲಾಂದರೆ ಜಾಸ್ತಿ ಮಾರ್ಕ್ಸ್ ತೊಗೊಳ್ಳೋದಕ್ಕೆ ಇದು it's a very progressive thinking. ಇದನ್ನು ಮಾಡ್ತಕ್ಕಂಥದ್ದು ನಾವು ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ನಾನು ಪ್ರಣಾಳಿಕೆಯ ಉಪಾಧ್ಯಕ್ಷ, ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಣಾಳಿಕೆಯ ಉಪಾಧ್ಯಕ್ಷ. ಅದರೊಳಗೆ ನಾವು ಪಡ್ಕೊಂಡಿದ್ದಾರಲ್ಲ ಅವ್ರ ಜೊತೆಗೆ, ಅವ್ರು ಮಾಡಿದ ಕೆಲಸ ಅರವತ್ತು ರೂಪಾಯಿ ಚಾರ್ಜ್ ಮಾಡ್ತಾಯಿದ್ರು. ನಾನು ಅದು ಹತ್ತು ರೂಪಾಯಿ ಇಳಿಸಿ ಐವತ್ತು ರೂಪಾಯಿ ಮಾಡಿ, ಆಮೇಲೆ ಬೊಕ್ಕಸ ಖಾಲಿಯಾಗಿದೆ, ಮಕ್ಕಳ ಕಿಸೆಗೆ ಕೈ ಹಾಕಿದ್ದಾರೆ ಅಂತ ಐವತ್ತು ರೂಪಾಯಿ ತಗೊಳ್ಳೋಣ. ಎಂಟು ಲಕ್ಷ ಜನರು ಮಕ್ಕಳು ತ ಎಕ್ಸಾಮ್ ತಗೋತಾರೆ, ಹತ್ತು ಲಕ್ಷ ತಗೊಳ್ಳಿ, ಐದು ಕೋಟಿ ಕರೆಕ್ಟಾ? ನಿಮಗೆ ಭಾಗ್ಯದ ಒಂದು ಲೆಕ್ಕ ಕೊಡ್ತೀನಿ ನೋಡಿ. ಇವಾಗ ಐದು ಕೋಟಿ ಇವ್ರು ಹೇಳೋದು, ಐದು ಕೋಟಿಗೆ ನಮ್ಮ ಖಜಾನೆ ತುಂಬುತ್ತಾ? ಏನು ಮಾತಾಡ್ತಾ ಇದ್ದೀರಾ? ಯಾವ ಪರ್ಪಸ್ಸಿಗೆ ತೊಗೊಂಡಿದ್ದೀವಿ ಅಂಥೇಳಿ ಈ ರಾಜ್ಯವನ್ನು ಆಳಿರೋರು ಅವ್ರ ಮುಖ್ಯಮಂತ್ರಿಗಳು, ಅವ್ರ ಅಡಿಗೆ ನಾನು ಕೆಲಸ ಮಾಡಿದ್ದೀನಿ ಪಕ್ಷದ ಇತಿಮಿತಿಯಲ್ಲಿ. ಆದರೆ ಅವ್ರಿಗೊಂದು ಆ ಆ ಪರಿಜ್ಞಾನ ಬೇಡವಾ ಅವರಿಗೆ? ಏನು ಅಂತ ಹೇಳಿ ಕೇಳಬಾರ್ದು ಅವರು? ಸುಮ್ಮನೆ ಕುತ್ಕೊಂಡು ಹಾಗೆ ಒಂದು ಮೂಲೆಯಲ್ಲಿ ಕುತ್ಕೊಂಡು ಟ್ವೀಟ್ ಮಾಡಿಬಿಟ್ರೆ ಏನು ಸರ್ಕಾರದ ವಿರುದ್ಧ ಆಗ್ಬಿಡ್ತದಾ? ತಿಳ್ಕೊಳ್ಳಿ, ಒಂದು ಗ್ರಾಮ ಪಂಚಾಯತಿಯಲ್ಲಿ average of thousand seven hundred thousand eight hundred houses ಇರುತ್ತೆ ಒಂದು ಗ್ರಾಮ ಪಂಚಾಯತಿಯಲ್ಲಿ. ಸಾವಿರದ ಐನೂರು ಗ್ರಾಮ ಪ ಮನೆಗಳನ್ನ ತಗೊಳ್ಳೋಣ. ಒಂದು ಮನೆಗೆ ನಾನು ಹೇಳಿದೆ ಐದು ಸಾವಿರದಿಂದ ಏಳು ಸಾವಿರ ಈ ನಮ್ಮ ಗ್ಯಾರಂಟಿಗಳಲ್ಲಿ ಹೋಗ್ತಾ ಇದೆ. ಐದು ಸಾವಿರ ತಗೊಳ್ಳೋಣ. ಸಾವಿರದ ಐನೂರು ಇಂಟು ಐದು ಸಾವಿರ ಎಷ್ಟು ಹೇಳಿ? ಎಪ್ಪತ್ತೈದು ಲಕ್ಷ. ಎಪ್ಪತ್ತೈದು ಲಕ್ಷ ಒಂದು ತಿಂಗಳಿಗೆ ಒಂದು ಗ್ರಾಮ ಪಂಚಾಯತಿಗೆ ನಮ್ಮ ಸರ್ಕಾರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ. ಒಂದು ವರ್ಷಕ್ಕೆ ಎಷ್ಟಾಯಿತು? ಒಂಬತ್ತು ಚಿಲ್ಲರೆ ಕೋಟಿ ಆಗುತ್ತೆ. ವರ್ಷಕ್ಕೆ ನಮ್ಮ ಸರ್ಕಾರ ಒಂದು ಗ್ರಾಮ ಪಂಚಾಯತಿಗೆ ಒಂಬತ್ತು ಕೋಟಿ ಕೊಡ್ತಾ ಇದ್ದೀವಿ. ಬರ್ಕೊಳ್ಳಿ ಇದನ್ನು. ಈ ಒಂದು ತಿಂಗಳಿಗೆ ಒಂದು ಗ್ರಾಮ ಪಂಚಾಯತಿಗೆ ಕೊಡೋದಕ್ಕೂ ಈ ಐವತ್ತು ರೂಪಾಯಿ ಸಾಲಲ್ಲ. ಮಾತೆತ್ತರೆ ಇವ್ರ ಖಜಾನೆ ಖಾಲಿ. ಈ ರಾಜ್ಯವನ್ನು ಆಳ್ದವ್ರು ರೀ ಅವರು, ದಿಕ್ಕು ತಪ್ಪಿಸಬಾರ್ದು. ಅವನು ಇನ್ನೊಬ್ಬ ಯಾರೋ ಚಕ್ರವರ್ತಿ ಸೂಲಿಬೆಲೆನ ಎಂತಾರ, ಅವನ ತಲೆ ಹರಟೆ. ಅವ್ರಿಗೇನು ಮಾನ ಮರ್ಯಾದೆ ಇದೆಯಾ? ಪುಸ್ತಕದಲ್ಲಿ ಎಲ್ಲ ಮಕ್ಕಳಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಬರೆದು ನಾನು ಬಂದು ಅದನ್ನ ಅದಕ್ಕೆ ಹೇಳಿದೆ, ಕಿತ್ತು ಬಿಸಾಕಿದೆ ಅಂದಾಗ ಅದೊಂದು ದೊಡ್ಡ ಚರ್ಚೆ ಆಯಿತು. ಇಂಥದ್ದನ್ನ ಕಿತ್ತು ಬಿಸಾಕಬೇಕು. ಹೊಲಸನ್ನ ಮನೇಲಿ ಇಟ್ಕೋತೀರಾ ನೀವು, ಕಿತ್ತು ತೆಗೆದು ಹೊರಗಡೆ ಎಸಿತೀರಾ.
ಅವ್ನು ಮೊನ್ನೆ ಮತ್ತೆ ಟ್ವೀಟ್ ಮಾಡಿದ್ದಾರೆ, ಮಾನ ಮರ್ಯಾದೆ ಇಲ್ಲ. ಹತ್ತನೇ ಕ್ಲಾಸು ಒಂದನೇ ತಾರೀಕು ಮಾರ್ಚು, ಇವರು ಫ್ರೈಡೇ ಯಾಕೆ ಎಕ್ಸಾಮ್ನ ದಿನ ಒಂಬತ್ತರಿಂದ ಮಾಡ್ತಾಯಿದ್ದೀರಾ, ಅವತ್ತು ಮಾತ್ರ ಎರಡು ಎರಡು ಗಂಟೆಗೆ ವೈ, ಅದಾದಮೇಲೆ ನಮಾಜೀಗ ಅಂತ. Don't you think ವಿಷ ಬೀಜ ಬಿಚ್ಚುತ್ತಾ ಇರ್ತಕ್ಕಂಥದ್ದು ಇಂಥವ್ರು ತಾನೇ? ಕಂಪ್ಲೇಂಟ್ಸ್ ಬಂದಿದೆ, ಈಗ ಕಂಪ್ಲೇಂಟ್ಸ್ ಹೋಗ್ತಾ ಇದೆ ಅವ್ರ ಮೇಲೆ. ವೈ ಅಂತ ಕೇಳ್ತಾರೆ. ಪಠ್ಯ ಪುಸ್ತಕದ ಟ್ವೀಟ್ ಮಾಡಿದ್ದಾರೆ, ಅವರಿಗೆ ತಲೆ ಇಲ್ಲ ಅವರಿಗೆ, ಅದಕ್ಕೆ ಟ್ವೀಟ್ ಮಾಡ್ತಾರೆ. ಸ್ವಲ್ಪ ಓದ್ಕೊಂಡು ಬರೋದಕ್ಕೆ ಹೇಳಿ, ಅದಕ್ಕೆ ಉತ್ತರ ಕೊಡ್ತೀನಿ, ಒಂದು ನಿಮಿಷ ಇರಿ, ಒಂದು ನಿಮಿಷ. ನೋ ನೋ ಇದು ಇಲ್ಲ, ಇದಕ್ಕೆ ಉತ್ತರ ಕೊಡ್ತೀನಿ. No no we will fix, we know how to fix it and we will fix it. ಹಿಂದೆ ಮುಂದೆ ನೋಡಲ್ಲ, ಫಿಕ್ಸ್ ಮಾ ಏ ಒಂದು ನಿಮಿಷ ಇರ್ರಿ, ಇದು ಒಂದು ನಿಮಿಷ ಇರ್ರಿ. ನಿನ್ನೆ ಟ್ವೀಟ್ ಮಾಡಿರೋದು ರಾಗಿ ಗುಡ್ಡ ಅಂತ ಹೇಳಿ ಭಾಳ ದೊಡ್ಡ ಇದ್ರೊಳಗೆ ಮಾಹಿತಿ ಮಾಡ್ತು, ಅಲ್ಲಿ ಏನೂ ಆಗಿರಲಿಲ್ಲ. ಇವ್ರು ಸುಮ್ಮನೆ ಹಾಗೆ ಹೊಗೆ ಆಡಿಸಿದ್ದು ಆಡಿಸಿದ್ದು. ಯಾರ್ಯಾರು ಬಂದು ಮತ್ತೆ ಗಲಭೆಗೆ ಬಂದಿದ್ರು, ಎಲ್ಲರ ಮೇಲೂ ಕೇಸ್. ಈಶ್ವರಪ್ಪವ್ರು ಬಂದರು, ಪುತಿಲ ಅಂತ ಹೇಳಿ ಬಂದರು. ಅವ್ರು ಏನೇನು ಸ್ಟೇಟ್ಮೆಂಟು ನಮ್ಮ ಲಾ ವಿರುದ್ಧ ಅಂದರೆ ಲಾ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಕ್ಕಂಥದ್ದು ಮಾಡಿದರು. ಅಧಿಕಾರಿಗಳಿಗೆ ಫುಲ್ ಫ್ರೀಡಮ್ ಕೊಟ್ಟೆ. ಈಗ ನಮಾಜ್ದು ಹೇಳಿಬಿಡ್ತೀನಿ, ಇವ್ರು ಹೇಳಿದ್ರಲ್ಲ ನಮಾಜ್ ಅಲ್ಲ, ಫಸ್ಟಿಂದ second P U C exam start ಆಗ್ತಾ ಇದೆ. ಅದೇ ಶಾಲೆಯಲ್ಲಿ ಬೆಳಗ್ಗೆ ಅವ್ರದ್ದು ಎಕ್ಸಾಮು ಪುಷ್ ಮಾಡಿರೋದಷ್ಟೇ. ಇವ್ರಿಗೊಂದು ಕಾಮನ್ ಸೆನ್ಸ್ ಇಲ್ಲಲ್ರಿ. ಪಠ್ಯ ಪುಸ್ತಕದ ಪರಿಷ್ಕರಣೆಯ ಇವ್ರು ಎಂಥ ಅಧ್ಯಕ್ಷನ ಸುಡುಗಾಡು ಏನೋ ಆಗಿದ್ರು, ಮಾನ ಮರ್ಯಾದೆ ಇದೆಯಾ ಅವರಿಗೆ? ಒಂದು ಕಡೆಗೆ ಸರ್ವಿಸ್ ಮಾಡಿ ಎಲೆಕ್ಷನಿಗೆ ಬಂದ ತಕ್ಷಣ ಎತ್ತುತ್ತಾವೆ ತಲೆನ, ತಲೆ ಎಲೆಕ್ಷನ್ ಬಂದ ತಕ್ಷಣ ಈ ಥರದ್ದು ನೋಡಿ. ಇದೆಲ್ಲ ಬಿಟ್ಬಿಡಿ ಬಿ ಜೆ ಪಿಯವರು, ನಡೆಯಲ್ಲ. ಭಾವನಾತ್ಮಕ ನಮ್ಮ ರಾಜ್ಯದಲ್ಲಿ, ನಾನು ಇಡೀ ದೇಶದ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ, ಅಷ್ಟು ದೊಡ್ಡ ಮನುಷ್ಯ ಅಲ್ಲ. ಏನೇ ತಿಪ್ರಲಾಗ ಹೊಡೀರಿ, ಭಾವನಾತ್ಮಕ ಮಾಡಿದಷ್ಟು ನಿಮ್ಮನ್ನು ಈ ರಾಜ್ಯದ ಜನರು ಇನ್ನೂ ಶಿಕ್ಷೆ ಕೊಡ್ತಾರೆ, ಕೊಟ್ಟೆ ಕೊಡ್ತಾರೆ, ಗೆಲ್ಲೋದು ಗ್ಯಾರಂಟಿನೇ. ಯಾಕೆಂದರೆ ಓಟನ್ನು, ಗ್ಯಾರಂಟಿಯನ್ನು, ವಿಶ್ವಾಸನ ಉಳಿಸ್ಕೊಂಡಿರೋದು ಮಾನ್ಯ ಸಿದ್ದರಾಮಯ್ಯರು ಮುಖ್ಯಮಂತ್ರಿಗಳ ನೇತೃತ್ವದ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ನಮ್ಮ ಸರ್ಕಾರ.
ಸರ್, ಈಗ ಪರೀಕ್ಷಾ ಸಮಯದಲ್ಲಿ ಸರ್ ಪರೀಕ್ಷಾ ಸಮಯದಲ್ಲಿ ಬರ್ತಾ ಇದ್ದೇವೆ, ಪರೀಕ್ಷಾ ಸಮಯಕ್ಕೆ ಹೋಗ್ತಾ ಇದ್ದೇವೆ. ವಿದ್ಯಾರ್ಥಿಗಳಿಗೆ ಆತ್ಮವಿಶ್ವಾಸ ತುಂಬುವಂಥದ್ದು, ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳ ಆತ್ಮವಿಶ್ವಾಸ ಒಂದು ಕಾರ್ಯಕ್ರಮ ಏನಾದ್ರು ಮಾಡುತ್ತಾ ಅಂತ ಶಿಕ್ಷಣ ಇಲಾಖೆ
ಮಕ್ಕಳನ್ನ ವಿಶ್ವಾಸ ಅಂದರೆ ಯಾವ ರೀತಿ ನನಗೆ?
ಅವ್ರಿಗೆ ಪ್ರೋತ್ಸಾಹ ಕೊಡುವಂಥದ್ದು. ಭ- ಭಯ ಇರುತ್ತೆ, ಹೆದರಿಕೆ ಇರುತ್ತೆ, ಕಾನ್ಫಿಡೆನ್ಸ್ ಇರಲ್ಲ. ಸೊ ಅವ್ರ ಜೊತೆ ಮಾತನಾಡಿಸುವಂತ ಕೆಲಸ
No no see see that's why ಇದನ್ನು ಓವರ್ ನೈಟ್ ಮಾಡ್ತಕ್ಕಂಥದ್ದಲ್ಲ, ಓವರ್ ಪೀರಿಯಡ್ ಆಫ್ ಇಯರ್ಸ್ ಮಾಡಬೇಕು.
ಒಂದು ತ್ರೀ ಮಂತ್ಸ್ ಸಮಯ ಇದೆ ಸರ್.
ಅಲ್ಲ, ಈಗ ಈಗ ತ್ರೀ ನೋ ಸ್ಪೆಷಲ್ ಕ್ಲಾಸಸ್ ಎಲ್ಲ ಈಗ ತಗೋತಾ ಇದ್ದಾರೆ,
ಅದಕ್ಕೆ ಕೇಳ್ತಾ ಇರೋದು, ಕಾಲದಲ್ಲಿ ಜಾಸ್ತಿ ಅವರಿಗೆ ಸ್ಪಿರಿಟ್, ಸ್ಫೂರ್ತಿ ತುಂಬುತ್ತೆ, ಚೆನ್ನಾಗಿ ಮಾಡ್ತಾರೆ ಅಂತ.
ಎಲ್ಲ ಮಾಡ್ತಾ ಎಲ್ಲ ಮಾಡ್ತಾರೆ. ನಾವು ಯಾಕೆ ಕರೆಂಟ್ ಉಚಿತವಾಗಿ ಕೊಟ್ಟು ಅಂದರೆ ಫ್ರೀ ಕೊಡ್ತಕ್ಕಂಥ ರೋಗ ಇಲ್ಲ ನಮಗೆ, ನಮಗೆ ರೋಗ ಇಲ್ಲ. ಮಕ್ಕಳ ಭವಿಷ್ಯಕ್ಕೆ ಹೆಲ್ಪ್ ಆಗಬೇಕು ಅಂಥೇಳಿ. ಈಗ ಯಾರೋ ಒಬ್ಬರು ಮೂರ್ತಿಯವ್ರು ಏನೋ ಹೆದರಿದ್ರು ಅಂದ್ಕೊಳ್ಳಿ, ಮೂರ್ತಿ ಬಾ ಸಾಯಂಕಾಲ ನಾನು ಹೇಳ್ಕೊಡ್ತೀನಿ, ಇದಕ್ಕೆ ನಾವು ರಾತ್ರಿ ಕತ್ಲಲ್ಲಿ ಹೇಳ್ಕೊಡೋಕ್ಕಾಗಲ್ಲ ಅಂಥೇಳಿ ಆ ಶಾಲೆಯಲ್ಲಿ ಬೆಳಕನ್ನು ಕೊಡ್ತಾ ಇರೋದು.
ಆಮೇಲೆ ಎಷ್ಟೊಂದು ಕಡೆಗೆ we are planning one more thing. ಕೆಲವರು ಔಟ್ಸೋರ್ಸಿಂದ, ಅದನ್ನು ನಾನು ಈಗ ಸದ್ಯಕ್ಕೆ ನಾನು ಹೇಳಲ್ಲ, ನೀವು ಹೇಳೋದು ಬೇಡ, ನೀವು ಕೇಳಿರೋದ್ರಿಂದ ಔಟ್ಸೋರ್ಸ್ ಕೆಲವ್ರು ಬಂದಿದ್ದಾರೆ. We we want to help. ಅಲ್ಲ ಹೋಗುತ್ತೆ, ಅವ್ರು ಬೇಕಾದ್ರೆ ಬರ್ಕೊಳ್ಳಿ. We are trying, ಅಲ್ಲ we are trying outsource ಮಾಡಿ ಕೆಲವರು ಯಾರು ಸೋಷಿಯಲ್ ಕನ್ಸರ್ನ್ ಇರೋ ಸಿ ಎಸ್ ಆರ್ ಇದರಲ್ಲಿ they want to pick up some childrens, ಅವ್ರನ್ನ ಉಳಿಸಿ ಅವ್ರಿಗೆ ಊಟ ಎಲ್ಲ ಕೊಟ್ಟು ಅವ್ರನ್ನ ಟ್ರೈನಿಂಗ್ ಮಾಡ್ಬೇಕಂತೇಳಿ ಅದನ್ನು ಪ್ರಯತ್ನ ಪಡ್ತಾಯಿದ್ದೀವಿ. ಮೋಸ್ಟ್ಲಿ ಅದು ಆಗುತ್ತೆ, ಈಗ ಸದ್ಯಕ್ಕೆ ನಿಮಗೆ ಗೊತ್ತಾಗುತ್ತೆ. ಒಂದು ಎರಡು ಮೂರು ಪ್ರಾಜೆಕ್ಟ್ ಆದ ತಕ್ಷಣ ಅದನ್ನ ಕಂಟಿನ್ಯೂ ಮಾಡ್ತೀವಿ. ಇವೆಲ್ಲ ದಿಸ್ ನಾನು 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 ಹೇಳ್ತೀನಿ ಕೇಳಿ, hundred percent as a minister ನನಗೆ ಭಾಳ ಒಂದು ನಾಚಿಕೆ ಆಗ್ತದೆ, ನಾನು ಇಲ್ಲ ಅಂತ ಹೇಳಲ್ಲ. ಪೆನ್ ಇರೋ ಕೈಯಲ್ಲಿ ಕಸ್ಟಮರ್ಗೆ ಕೊಡೋದಿದೆಯಲ್ಲ, ನನ್ನ ನೀತಿ ಅಂತೂ ಅಲ್ಲ, ನಾನು ಅದನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಕಾನೂನಾತ್ಮಕವಾಗಿ ಏನು ಬೇಕೋ ಅದನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಇದಕ್ಕೆ ಏನು ಮಾಡಿದ್ದೀರಿ ಅಂತ ಹೇಳಿ ಭಾಳ ಮುಖ್ಯ ಆಗ್ತದೆ. ಅದಕ್ಕೆ ಅನುದಾನದ ಹೆಚ್ಚನ್ನು ಮಾಡ್ತಕ್ಕಂಥದ್ದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಕೇಳ್ಕೊಂಡಿದ್ದೀನಿ, ದಯವಿಟ್ಟು ಸರ್, ಯಾಕೆಂದರೆ ಡಿ ಗ್ರ ದರ್ಜೆನ ಸಡನ್ನಾಗಿ ನಾನು ನಾಳೆ ತೊಗೊಳೋದಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಅನುದಾನ ಕೊಟ್ಟರೆ ಔಟ್ಸೋರ್ಸ್ ಮಾಡಿ ಅವರಿಗೆ ದುಡ್ಡು ಬರ್ತಕ್ಕಂಥದ್ದು ಅದನ್ನು ಫಿಕ್ಸ್ಡ್ ಮಾಡಿಬಿಟ್ರೆ ಇರ್ತದೆ. ಟೀಚರ್ ಕೈಯಲ್ಲೂ ಕಸ್ಟಮರ್ಗೆ ಕೊಡಬಾರ್ದು, ಮಕ್ಕಳ ಕೈಯಲ್ಲೂ ಕಸ್ಟಮರ್ಗೆ ಕೊಡಬಾರ್ದು, ಯಾವುದೇ ಕಾರಣಕ್ಕೂ ಆ ವ್ಯವಸ್ಥೆಯನ್ನು ಮಾಡಲ್ಲ. ಈ ಸತಿ ಶೌಚಾಲಯಗೂ ಕೂಡ ಜಾಸ್ತಿ ಇದನ್ನು ಕೊಡ್ತಾ ಇದ್ದೀವಿ ನಾವು.
ಅನುದಾನ ಅಂತ ಮಾತಾಡ್ತೀರಿ ಸರ್, ಅನುದಾನ ಅಂತ ಮಾತಾಡ್ತೀರಿ. ಹೆಚ್ಚು ಜಾಸ್ತಿ ಮಿನಿಸ್ಟರ್ಗಳು ಯಾಕೆ ಸ್ಪರ್ಧೆಗೆ ಇಳಿಬಾರ್ದು?
ಏನು?
ಕ್ಲಾರಿಟಿ ಬಗ್ಗೆ ಬಹಳ ಕಾನ್ಫಿಡೆನ್ಸ್ ಅಲ್ಲಿ ಎಂ ಪಿ ಎಲೆಕ್ಷನ್ ಹತ್ತಕ್ಕೂ ಹೆಚ್ಚು ಮಿನಿಸ್ಟರ್ಗಳನ್ನ ನಿಲ್ಲಿಸಬೇಕು, ಸ್ಪರ್ಧೆ ಮಾಡಬೇಕು ಅಂತ ಲೆಕ್ಕಾಚಾರ.
ಹಾಂ ಹಾಂ ಅಲ್ಲ, ಯಾವುದೇ ಪಕ್ಷದವರು ಯಾರು ಗೆಲ್ತಾರ ಅವ್ರು ನಿಲ್ಲಿಸ್ತಾರೆ. ಅವ್ರು ಮಿನಿಸ್ಟ್ರಿ ಅಂತ ಯಾಕೆ ಲೆಕ್ಕ ತಗೋತೀರಾ? Party
ಇಲ್ಲ, ಕ್ಯಾಂಡಿಡೇಟ್ ಬೇರೆ ಇಲ್ಲ.
no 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 party ಲೀಡರ್ಸ್ನ ನಿಲ್ಸ್ ಗೆಲ್ಲಿಸ್ತಾರೆ, ಒಂದು ಕನ್ಸಾಲಿಡೇಟ್ ತಗೊಳ್ತಾರೆ. ಲೀಡರ್ಸ್ ಎಲ್ಲ ಇದ್ದಾರೆ ಇಲ್ಲೆಲ್ಲ, ಅವರೆಲ್ಲ ಹೇಳ್ತಾರೆ ಇಲ್ಲ ಇಂಥವ್ರಿಗೆ ಕೊಟ್ಟರೆ ಒಳ್ಳೇದು ಅಂತ. ಯಾರಾದರೂ ಸೋಲ್ಸೋದಕ್ಕೆ ಯಾರನ್ನ ನಿಲ್ತಾರನ್ರಿ? ಏ ಅದನ್ನು ಮಿನಿಸ್ಟ್ರಿ ಅಂತ ಯಾಕೆ ತಗೋತೀರಾ? ಮಿನಿಸ್ಟ್ರಿ ಇರಬಹುದು, ಅದನ್ನು ಏನು ಮಾಡೋದಕ್ಕದ ಅದನ್ನು
ಪ್ರಶ್ನೆ ಸರ್, ಪ್ರಶ್ನೆ ಸಚಿವರನ್ನು ನಿಲ್ಲಿಸುವಂತ ಅನಿವಾರ್ಯತೆ ಕಾಂಗ್ರೆಸ್ಗೆ ಎದುರಾಗ್ತಾ ಇದೆಯಾ? ಬೇರೆ ಅಭ್ಯರ್ಥಿಗಳು ಇಲ್ಲವಾ?
ಇಲ್ಲ. ನೋ ನೋ ಅನ್ ಸಿ
ಯಾಕೆ ಡ್ಯೂಯಲ್ ರೋಲ್? ಅಲ್ಲ, ಒಂದು ನಿಮಿಷ, ಅವ್ರು ಸಚಿವರಾಗಿ ಒಂದು ನಿಮಿಷ ಸಚಿವರಾಗಿ ಯಶಸ್ವಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಡ್ಯೂಯಲ್ ರೋಲ್ ಯಾಕೆ ಬೇಕು ಅನ್ನೋದು ಪ್ರಶ್ನೆ ಅಷ್ಟೇ.
ಅಲ್ಲ, ಸಚಿವರಾಗಿ ಒಳ್ಳೆ ಕೆಲಸ ಮಾಡಿದ್ರೆ ಅವ್ರು ಗೆಲ್ತಾರೆ ಅಂದರೆ ಅವ್ರು ನಿಲ್ಲಿಸಲಿ, ಅವ್ರು ಪಾಸಾಗಿ ಮುಂದೆ ಹೋದ್ಮೇಲೆ ಇನ್ನೊಬ್ರಿಗೆ ಸಚಿವ ಸ್ಥಾನ ಸಿಗಲಿ.
ರಾಜ್ಯಕ್ಕೆ ಅನ್ಯಾಯ ಆಗುತ್ತಲ್ಲ, ರಾಜ್ಯಕ್ಕೆ ಅನ್ಯಾಯ ಆಗುತ್ತಲ್ಲ, ಅವಾಗ ರಾಜ್ಯಕ್ಕೆ ಸೇವೆ ತಪ್ಪುತ್ತಲ್ಲ, ರಾಜ್ಯಕ್ಕೆ ಸೇವೆ ತಪ್ಪುತ್ತಲ್ಲ, ಚೆನ್ನಾಗಿ ಮಾಡ್ತಾ ಇರೋದು.
ಆ ಯಾ ಇನ್ನೊಬ್ರಿಗೆ ಸಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಏನು ಧ್ರುವೀಕರಣ, ಎಲ್ಲರಿಗೂ ಸಮಾನತೆಯನ್ನು ಕೊಡ್ತದೆ.
ರಾಷ್ಟ್ರಕ್ಕೂ ಸೇವೆ ಕೊಟ್ಟಂಗಾಗುತ್ತೆ.
ಬೇರೆಯವರಿಗೆ ಹಂಚತಕ್ಕಂಥ ಒಂದು ವ್ಯವಸ್ಥೆ ಕಾಂಗ್ರೆಸ್ಸಲ್ಲಿದೆ. ಯಾರೋ ಒಬ್ಬರನ್ನೇ ಪರ್ಮನೆಂಟಾಗಿ ಗೂಟ ಹಾಕ್ಕೊಂಡು ಕೂತ್ಕೊಳ್ಳೋದಕ್ಕಾಗೋದಿಲ್ಲ, ಅವ್ರನ್ನ ಮುಂದಾಗ್ತ ಅಂದರೆ ನೀವು ಹೇಳೋದು ಒಳ್ಳೆ ಸಚಿವರು ರಾಷ್ಟ್ರದ ಮಟ್ಟದಲ್ಲಿ ಸೇವೆ.
ಮಿನಿಸ್ಟರ್ ಆಗಿ ನಿಂತು ಎಲೆಕ್ಷನ್ ಗೆದ್ದವರು ಇಬ್ಬರು ಹೆಸರು. ಅಲ್ಲ, ಮಿನಿಸ್ಟರ್ ಆಗಿ ನಿಂತು ಎಂ ಪಿ ಎಲೆಕ್ಷನ್ ನಿಂತು ಗೆದ್ದಂತ ಇಬ್ಬರು ಹೆಸರು.
ಹಾಂ,
ಮಿನಿಸ್ಟರ್ ಆಗಿದ್ದವರು ಎಂ ಪಿ ಎಲೆಕ್ಷನ್ ನಿಂತು ಗೆದ್ದಂತ ಇಬ್ಬರು ಹೆಸರು.
ಗೆದ್ದ ಮೇಲೆ ನಾನು ಹೇಳ್ತೀನಿ, ಇಲ್ಲೇ ಬಂದು ಮಾತಾಡ್ತೀನಿ.
ಅಲ್ಲ ಅಲ್ಲ, ಹಿಂದೆ ಹಿಂದೆ
ಅಲ್ಲ, ಹಿಂದೆ ನಾನು ಯಾಕೆ ತಗೊಳ್ಬೇಕು? ಹಿಂದೆ ತಗೊಂಡು ಹಿಂದೆ ಅಲ್ಲ, ಒಂದು ನಿಮಿಷ, ಹಿಂದೆ ನೀವು ನೀವು ನಿಮ್ಮ ಪ್ರಶ್ನೆ ಅನ್ವಯ ಆಗದೇ ಇಲ್ಲ.
ಅಲ್ಲ, ಯಾಕಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಿ ಕಾಂಗ್ರೆಸ್ ಅಂತ ಕಾಂಗ್ರೆಸ್ಗೆ ಒಂದು ಕ್ಯಾಂಡಿಡೇಟ್ ಸಿಗ್ತಾ ಇಲ್ವಲ್ಲ ಅನ್ನುವಂಥ ಪ್ರಶ್ನೆ
ಅಲ್ಲ ಅಲ್ಲ, ಸಿ ಡಸನ್ No no that is wrong, that is wrong. ನೀವು ಆ ಥರ ವಿಶ್ಲೇಷಣೆ ಮಾಡಿದರೆ ನಾನೇನು ಮಾಡೋಕ್ಕಲ್ಲ. ನಮ್ಮಲ್ಲಿ ಬೇಕಾದಷ್ಟು ಜನರಿದ್ದಾರೆ, ಯಾರು ಗೆಲ್ತಾರೆ ಅವ್ರಿಗೆ ಕೊಡ್ತಕ್ಕಂಥದ್ದು ಸಿಸ್ಟಮ್ನ ಇದ್ದಾರೆ. ಆಮೇಲೆ ಗೊಂದಲನೇ ಇಲ್ಲ. ನಾನು ಕೂಡ ನಾವು ಚರ್ಚೆಯಲ್ಲಿ ಎಲ್ಲ ಚರ್ಚೆಯಲ್ಲಿ ನಾವು ಇರ್ತೀವಲ್ಲ, ಯಾವುದೇ ಥರದ ಕನ್ಫ್ಯೂಷನ್ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವರು ಏನು ತೀರ್ಮಾನ ತಗೊಳ್ತಾರೆ, ವರಿಷ್ಠರು ಏನು ತೀರ್ಮಾನ ತಗೊಳ್ತಾರೆ, ಎಲ್ಲ ಸಚಿವರಾಗಲಿ, ಕಾರ್ಯಕರ್ತರಾಗಲಿ, ಲೀಡರ್ಸ್ ಆಗಲಿ, ಅಧ್ಯಕ್ಷರುಗಳಾಗಲಿ ಅದಕ್ಕೆ ಬದ್ಧವಾಗಿರ್ತವೆ. ಗೊಂದಲ ಒಂದು ಪರ್ಸೆಂಟ್ ಎಲ್ಲರೂ ನೀವು ಹೇಳಿಕೆಗಳನ್ನು ಮಾಧ್ಯಮದಲ್ಲಿ ನಾನು ನೋಡಿದ್ದೀನಿ, ಅದನ್ನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅದರಿಂದ ಏನೂ ಇಂಪ್ಯಾಕ್ಟ್ ಆಗೋದೇ ಇಲ್ಲ.
ತಾವು ಕೂಡ ರೆಡಿ ಇದ್ದೀರಾ?
ಯಾರು ಶಿವಮೊಗ್ಗಕ್ಕೆ ಅಂತ ನೀವು ಹಾಕ್ಬಿಡ್ತೀರಿ, ನೀವು ಗೊಂದಲ ಸೃಷ್ಟಿ ಮಾಡ್ತೀರಾ, ಅದಕ್ಕೆ ನಂಗೆ ಗೊಂದಲ ಬೇಡ. ನಾನು ಇಷ್ಟೇ ಹೇಳೋದು, ನಾನು ಅಲ್ಲ, ನಾವು ಪಕ್ಷ ಏನು ತೀರ್ಮಾನ ಮಾಡುತ್ತೆ ಅದನ್ನು ನಾವು ಬದ್ಧವಾಗಿರ್ತೀವಿ.
ಎಸ್, ಹೌದು,
ಅದಕ್ಕೆ ನಾನು ಅಂತ ಹೇಳ್ಕೊಂಡು ನಿಮ್ಮ ಹತ್ರ ಸಿಕ್ಕಾಕೊಳ್ಳೋದಕ್ಕೆ ಹೋಗೋದಿಲ್ಲ, ನಮ್ಮ ಕಾರ್ಯಕರ್ತರಿಗೆ ನಾನು ಕನ್ಫ್ಯೂಷನ್ ಮಾಡೋದಕ್ಕೆ ಹೋಗೋದಿಲ್ಲ. ನಾವು ಯಾರೇ ಹೇಳಿದ್ರೇನು, ಪಕ್ಷ ಏನು ತೀರ್ಮಾನ ಮಾಡಿದ್ರೂ ನೂರಕ್ಕೆ ನೂರು ನಾವು ಮಾಡ್ತೀವಿ. ನೋಡಿ, ಈ ಸ್ಥಾನದಲ್ಲಿ ಕುತ್ಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಂದರೆ ಇದೇ ಪಕ್ಷ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ.
ಪಕ್ಷ, ಹೌದು
ನಮ್ಮ ಪಕ್ಷಕ್ಕೆ ನಾವು ಸ್ಯಾಕ್ರಿಫೈಸ್ ಮಾಡ್ತಕ್ಕಂಥ ಮನೋಭಾವನೆ ನಮಗಿಲ್ಲ ಅಂದರೆ, ನಾನು ಮೂರು ವರ್ಷದ ಹಿಂದೆ ಪಕ್ಷಕ್ಕೆ ಬಂದಿದ್ರಿ, ನಾನು ಯಾವಾಗಲೂ ಬಂಗಾರಪ್ಪ ಅವ್ರ ಪಕ್ಷದಲ್ಲಿ ಇದ್ದಿದ್ದು.
ಹೌದು,
ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದು ಇಲ್ಲೇ, ಅವ್ರಿಗೂ ಹೆಸರಿದೆ, ಅವ್ರ ಹೆಸರಲ್ಲಿ ನಾನು ಕೂಡ ರಾಜಕಾರಣ ಮಾಡ್ತಾಯಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ನನಗೆ ಹಿಂದುಳಿದ ವರ್ಗ ವರ್ಗದ ಅಧ್ಯಕ್ಷರು ಮಾಡಿದರು, ರಾಜ್ಯದ ಉಪಾಧ್ಯಕ್ಷರು ಮಾಡಿದರು. ಪ್ರಣಾಳಿಕೆ ಇವತ್ತು ಚರ್ಚೆ ಆಗೋದು ಗ್ಯಾರಂಟಿ ಗ್ಯಾರಂಟಿ ಅಂತ ಏನು ಎಲ್ಲರೂ ನಾವು ಚರ್ಚೆ ಮಾಡ್ತೀವಿ. ಆ ಗ್ಯಾರಂಟಿ ಉಪಾಧ್ಯಕ್ಷರಿ ನಾನು ಅಂತ ಭಾಗ್ಯ ನನಗೆ ಕೊಟ್ಟಿದೆ. ಅದಕ್ಕೆ
ಸಚಿವ ಸ್ಥಾನ ಬಿಟ್ಟು ಸಂಸದರಾಗಿ ನಿಲ್ಲೋದು ಸ್ಯಾಕ್ರಿಫೈಸ್ ಅಂತ ತಾವೇ ಹೇಳ್ತಾರೆ.
ಸ್ಯಾಕ್ರಿಫೈಸ್ ಅಂತ ನೋ ನೋ ಸ್ಯಾಕ್ರಿಫೈಸ್, ನಾನು ಸ್ಯಾಕ್ರಿಫೈಸ್ ಅಂತ ಹೇಳಲ್ಲ, ಕರ್ತವ್ಯ ಕರ್ತವ್ಯ.
Party duty,
ನೀವು ಸ್ಯಾಕ್ರಿಫೈಸ್ ಅಂತ ಕೇಳ್ತಾರೆ ಅಲ್ಲಲ್ಲ, ಅಂದರೆ ಸ್ಯಾ ಅಲ್ಲ, ಸ್ಯಾಕ್ರಿಫೈಸ್ ಪಕ್ಷಕ್ಕೋಸ್ಕರ ಸ್ಯಾಕ್ರಿಫೈಸ್ ಮಾಡಿದಾಗ ಕರ್ತವ್ಯ.
ಪಕ್ಷಕ್ಕೋಸ್ಕರ, ಪಕ್ಷಕ್ಕೋಸ್ಕರ,
ಈಗ ದೇಶ ಬ ಸೈನಿಕ ಹೋಗಿ ದೇಶ ಕಾಪಾಡ್ತಾನೆ, ಅನಾಹುತ ಆಗುತ್ತೆ, ಸ್ಯಾಕ್ರಿಫೈಸ್ ಕರ್ತವ್ಯ ತಾನೇ.
ಹೌದು.
ಕರ್ತವ್ಯಕ್ಕೋಸ್ಕರ ಸ್ಯಾಕ್ರಿಫೈಸ್ ಮಾಡೋದಕ್ಕೆ ಅದು ಅದು ಅದರಂಥ ಪುಣ್ಯದ ಕೆಲಸ ಇನ್ಯಾವುದೂ ಇಲ್ಲ, ತಿಳ್ಕೊಳ್ಳಿ. ಅದನ್ನು ಮಾಡ್ತೀವಿ, ನಾನಲ್ಲ ನಾವು, ಅದ್ರಲ್ಲಿ ನಾನು ಇದ್ದೀನಿ.
ವಿ ವಿ
ಸರ್, ಇಲ್ಲಿ ನಿಮ್ಮಲ್ಲಿ ನಿಮ್ಮ ಇಲಾಖೆಯಲ್ಲಿ ಪಿ ಯು ಸಿ ಕಾಲೇಜುಗಳಲ್ಲಿ ಭಾಳಷ್ಟು ಬ್ಯಾಕ್ಲಾಗ್ ಮತ್ತು ತುಂಬದೇ ಇರುವಂಥ ಪೋಸ್ಟ್ಗಳಿದ್ದಾವೆ.
ಹೌದು.
ಮಠ ಮಂದಿರಗಳು ನಡೆಸ್ತಾ ಇರುವಂಥ ಶಾಲೆಗಳಲ್ಲಿ ಬ್ಯಾಕ್ಲಾಗೇ ತುಂಬ್ತಾ ಇಲ್ಲ ಅವರು. ಅವರು ಯಾವ ಇನ್ಫ್ಲೂಯೆನ್ಸಲ್ಲಿ, ಕಾವಿ ಇನ್ಫ್ಲೂಯೆನ್ಸಲ್ಲಿ ತುಂಬ್ತಾ ಇಲ್ವೋ, ಇನ್ನೊಂದು ಇನ್ಫ್ಲೂಯೆನ್ಸಲ್ಲಿ ತುಂಬ್ತಾ ಇಲ್ಲ. ಆದರೆ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಭಾಳ ಜನಕ್ಕೆ ಅನ್ಎಂಪ್ಲಾಯ್ಮೆಂಟ್ಸ್ಗೆ ಕೆಲಸ ಕೊಡ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಸರ್ಕಾರದಿಂದ ನೀವು ಮಾಡಿ ಅಂದ್ರೂ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಏನಾದರೂ ಒಂದು ಟೈಮ್ ಬೌಂಡ್ ಪ್ರೋಗ್ರಾಮ್ ಹಾಕಿ ಏನಾದ್ರು ಫಿಲ್ ಮಾಡ್ತೀರಾ ಅಂತ.
ಸಿ, ಯಾವಾಗಲೂ ಒಂದು ರೋಸ್ಟರ್ ಇರುತ್ತೆ, ಯಾವ ಯಾವ ಹುದ್ದೆಗೆ ಯಾರನ್ನು ತಗೊಳ್ಬೇಕಂತ. ಆ ಕಾನೂನು ಮೀರಿ ಯಾರಾದರೂ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಹಿಂದೆ ಮುಂದೆ ನೋಡೋದಕ್ಕಿಲ್ಲ, ಕಠಿಣವಾಗಿ ಶಿಕ್ಷೆಯನ್ನು ಕೊಡ್ತಕ್ಕಂಥದ್ದನ್ನು ನೂರಕ್ಕೆ ನೂರು ಮಾಡ್ತೀವಿ ನಮ್ಮ ಇಲಾಖೆಯಿಂದ. ಆದರೂ ಕೂಡ ನಾವು ಎರಡು ಸಾವಿರದ ಹದಿನಾರರ ಮೇಲೆ ರಿಕ್ರೂಟೇ ಮಾಡಿಲ್ಲ ಅನುದಾನಿತ ಶಾಲೆಯಲ್ಲಿ. ತಪ್ಪು ನಮ್ಮದೇ ಇದೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಸತಿ ಕೇಳಿದ್ದೀನಿ, ಅಟ್ಲೀಸ್ಟ್ ಫೈವ್ ಇಯರ್ಸಿಗೆ ಕೊಟ್ಟರೆ ಎಲ್ಲ ಅನುದಾನಿತ ಶಾಲೆ ಒಂದು ಉಸಿರಾಡ್ತಾರೆ. ಅದಾದಮೇಲೆ ಮತ್ತೆ ಮೂರು ವರ್ಷ ಬ್ಯಾಕ್ಲಾಗ್ ಇರುತ್ತೆ, ಅದನ್ನು ಆಮೇಲೆ ನೋಡೋಣ. ನಾನು ಹತ್ತು ಹತ್ತು ಶಾಲೆ ಇದೆ, ಹತ್ತು ಶಾಲೆ ಇದೆ. ನಾನೇನೋ ಯಾರನ್ನೋ ಇಟ್ಕೊಂಡು ಸಂಬಳ ಕೊಟ್ಟು ನಾನು ಮಾಡ್ತೀನಿ, ಎಲ್ಲರೂ ಮಾಡೋದಕ್ಕಾಗೋದಿಲ್ಲ. ಸರ್ಕಾರಿ ಅನುದಾನಿತ ಶಾಲೆ ಏನುಗಳಿದಾವಲ್ಲ, ಅನುದಾನಿತ ಶಾಲೆ, ಅವು ಸರ್ಕಾರದ ಅಂಗ. ನಾವು ಕೊಡದೇ ಇರ್ತಕ್ಕಂಥ ವ್ಯವಸ್ಥೆಗೆ ಪಾಪ ಅವರು ಬಂದು ಮಠ ಮಾನ್ಯರಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಯವ್ರನ್ನ ಮಾಡಿದ್ದಾರೆ. ಅವ್ರಿಗೆ ಒಂದು ಕಡೆಗೆ ಈ ಥರ ಮಿಸ್ಮ್ಯಾನೇಜ್ಮೆಂಟ್ ಆದರೆ ಶಿಕ್ಷೆ ಕೊಡೋದು ಒಂದೇ ಕೆಲಸ ಅಲ್ಲ, ಅವರಿಗೆ ಶಿಕ್ಷಕರನ್ನು ತೊಗೊಳ್ತಕ್ಕಂಥ ವ್ಯವಸ್ಥೆನೂ ಕೊಡ್ಬೇಕಾಗ್ತದೆ. ನಾವು ಹಿಂದೆ ಇದ್ದೀವಿ ಅದನ್ನ. ನಾನು ಅದಕ್ಕೆ ಹೇಳಿದ್ನಲ್ಲ, my plate is platter of problems ಅಂತ. ಅದನ್ನು ಒಂದೊಂದೇ ಒಂದೊಂದೇ ಮಾಡೋಣ. ನಾನು ಎಂಟು ತಿಂಗಳಾಗಿದೆ, ಒಂದು ಹಂತಕ್ಕೆ ಬಂದು ಹದಿನೆಂಟು ಸ ಹನ್ನೆರಡು ಸಾವಿರ ಜನರನ್ನು ತೊಗೊಂಡಿದ್ದೀನಿ, ಒಂದು ಮೊಟ್ಟೆ ಜಾಸ್ತಿ ಮಾಡಿದ್ದೀನಿ, ಪುಸ್ತಕಗಳನ್ನು, ಯೂನಿಫಾರ್ಮ್ನ, ಶೂ ಭಾಗ್ಯ ಇವನ್ನೆಲ್ಲ ಕೊಟ್ಟಿದ್ದೀವಿ. ಮುಂದೆ ಬೇರೆ ಬೇರೆ ರೀತಿಯಲ್ಲೂ ಈಗ ರಾಗಿ ಮಾಲ್ಟ್ ಚರ್ಚೆ ಮಾಡಿದ್ರು, ಇದೆಲ್ಲದೂ ಕೂಡ ಒಂದು ಕಡೆಗೆ ಅದನ್ನು, ಮತ್ತು ನೀಟಿಗೆ ಸ್ಪೆಷಲ್ ಕ್ಲಾಸಸ್ಸು ನೋಡಿ. ಒಂದು ಕಡೆ ಕರೆಂಟ್ ಒಂದು ಬಿಲ್ ಕಟ್ಟಬೇಡ್ರಿ ಅಂದ ತಕ್ಷಣ ಶಿಕ್ಷಣಕ್ಕೆ ಎಷ್ಟು ಸಹಾಯ ಮಾಡ್ತಾರೆ ಟೀಚರ್ಸು, ಮಕ್ಳಿಗೆ ಹೇಳ್ಕೊಡೋದಕ್ಕೆ ರೆಡಿ ಇದ್ದಾರೆ, ಸಾಯಂಕಾಲ ಟ್ಯೂಷನ್ ತೊಗೊಳ್ತಾರೆ, ಟೈಮ್ ವೇಸ್ಟ್ ಆಗಿಲ್ಲ. ಇದೆಲ್ಲದೂ ಕೂಡ ಇಂಥ ತೀರ್ಮಾನಗಳನ್ನು ತಗೊಂಡು ಮಾಡ್ತಕ್ಕಂಥದ್ದು ವ್ಯವಸ್ಥೆ.
ಸರ್, ಪರೀಕ್ಷಾ ಸಮಯದಲ್ಲಿವೆ ಸರ್, ಪರೀಕ್ಷಾ ಸಮಯದಲ್ಲಿದ್ದೇವೆ. ಪರೀಕ್ಷಾ
ನಾಳೆನಾ? ಹೌದೌದು, ಹೋಗ್ತಾ ಇದ್ದೀವಿ. ನಮ್ಮ ಪಾಲ್ಕ್ ಬರಬೇಕಲ್ಲ. ಇವರೆಲ್ಲ ಇಪ್ಪತ್ತೈದು ಜನರು ಗೆದ್ದು ಹೋಗಿದಾರಲ್ಲ ಬಿ ಜೆ ಪಿಯಲ್ಲಿ, ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀವಿ ಅಂತ ಹೇಳಿದಾರಲ್ಲ, ಇವ್ರು ಇನ್ನೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದಾರೆ. ಇವ್ರಿಗೆ ಧ್ವನಿನೇ ಇಲ್ಲ ಇವರಿಗೆ. ಯಾಕಂದ್ರೆ ಇವ್ರು ಯಾರು ಇವ್ರ ಹಣೆ ಬರಕ್ಕೆ ಇವ್ರ ಹೆಸರಲ್ಲಿ ಓಟ ಕೇಳಿಲ್ಲ. ಅವ್ರು ಕೇಳಿದ ಬರೀ ನರೇಂದ್ರ ಮೋದಿ ಅವ್ರ ಹೆಸರಲ್ಲಿ. ಈಗ ನರೇಂದ್ರ ಮೋದಿ ಅವ್ರ ಕೈಲೇ ಉತ್ತರ ಕೇಳಬೇಕಲ್ಲ, ಎಲ್ಲಿ ಇವ್ರ ಹಣೆ ಬರಕ್ಕೆ ಅವ್ರು ಅವ್ರ ಹೆಸರ ಮೇಲೆ ಗೆದ್ದಿದ್ದಾರೆ ಅಂದ್ಕೊಂಡಿದ್ದೀರ ಅವರು? ನರೇಂದ್ರ ಮೋದಿ ಅವ್ರ ಹೆಸರು ಈಗ ನೋಡಿ, ಯಾರು ಹೋಗ್ಬಿಟ್ಟು ನನಗೆ ಓಟ್ ಹಾಕ್ಬೇಡ್ರಿ, ನರೇಂದ್ರ ಮೋದಿಗೆ ಹಾಕ್ರಿ ಅಂತ. ಯಾಕೆ ದಿನ ಬಂದ್ಬಿಟ್ಟು ನರೇಂದ್ರ ಮೋದಿ ಅವ್ರ ಕೆಲಸ ಮಾಡ್ತಾರಾ? ಜನಪ್ರತಿನಿಧಿಯಾಗಿ ಒಂದು ಯೋಗ್ಯತೆ ಇಲ್ಲ ಇವರು. ನಾನು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯರ್ಥಿಯಾಗಿದ್ದೀನಿ, ಮಧು ಬಂಗಾರಪ್ಪಂಗೆ ಮತ ಹಾಕ್ರಿ ಅಂತ ಕೇಳ್ತೀನಿ ಹೊರತು ನಾನು ಬರೀ ನಮ್ಮ ಪಕ್ಷಕ್ಕೆ ಹಾಕ್ರಿ. ನಾನು I am not a bridge. ನಾನು ವ್ಯವಸ್ಥೆಯಲ್ಲಿ ನಾನಿದ್ದೀನಿ. ಇವರು ಒಬ್ಬರು ಏನಾದರೂ ಯಾರಾದರೂ ಒಬ್ಬರು ಮಾತಾಡಿದಾರನ್ರಿ? ಮೊನ್ನೆ ಒಂದು ಟೀಕಾ ಟಿಪ್ಪಣಿ ಮಾಡಿದರು ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಕುಮಾರಸ್ವಾಮಿಯವರು. ನೀವು ಕೇಳ್ತೀರಾ ಅಂದ್ಕೊಂಡಿದ್ದೆ, ಅದನ್ನ ಒಂದು ಕಡೆಗೆ ನಾನು ಕ್ಲಾರಿಫಿಕೇಷನ್ ಕೊಟ್ಟೆ, ಮತ್ತೆ ಇಲ್ಲಿ ಕೊಡ್ತೀನಿ. ಐವತ್ತು ರೂಪಾಯಿ ಮಕ್ಕಳ ಕೈಯಲ್ಲಿ ಕಲೆಕ್ಟ್ ಮಾಡ್ತಾ ಇದ್ದಾರೆ, ಕರೆಕ್ಟಾ? ಟ್ವೀಟ್ ಮಾಡಿದರು ನೀವು ಮಾಧ್ಯಮದಲ್ಲಿ.
ಸರ್ಕಾರದಿಂದ ಸರಿಯಾಗಿ ತೆರಿಗೆ ಪಾಲು ಸಿಗ್ತಾ ಇಲ್ಲ ಅಂತ ಪ್ರೊಟೆಸ್ಟ್ ಮಾಡಕ್ ಹೊರಟಿದ್ದೀರಿ. ಮತ್ತೊಂದ್ ಕಡೆ ನಿಮ್ ಗ್ಯಾರಂಟಿ ಯೋಜನೆಗಳೇ ಬಹುತೇಕ ಹಣವನ್ನ ಬಜೆಟ್ ನಲ್ಲಿ ಬಹುಪಾಲನ್ನ ಪಡೆದುಕೊಳ್ತಾ ಇದ್ದಾವೆ.
ಹ್ಞೂ
ಇನ್ ಅಡಿಷನಲ್ ಅಮೌಂಟ್ ಅಂತ ನೀವು ಎಲ್ಲಿ ಸೀಟಿಂಗ್ ಸಾಧ್ಯ ಸರ್ ಡಿಪಾರ್ಟ್ಮೆಂಟ್ಗಳಿಗೆ?
ನಾವು ಅಡಿಷ್ನಲ್ ಅಮೌಂಟ್ ಕೇಳ್ತಾ ಇಲ್ಲ, ನಮ್ಮ ಪಾಲು ಕೇಳಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಇಲಾಖೆಯಲ್ಲಿ for your information I have written I have written it to Dharmendra Pradhan, ನಮ್ಮ ಎಜುಕೇಷನ್ ಮಿನಿಸ್ಟರ್ ಅನ್ಸುತ್ತೆ, ಧರ್ಮೇಂದ್ರ ಪ್ರಧಾನ್ ಅಲ್ಲ, ಹಾಂ ಧರ್ಮೇಂದ್ರ ಪ್ರಧಾನ್ ಎಜು ಯೂನಿಯನ್ ಮಿನಿಸ್ಟರಿಗೆ. ಏನು ಗೊತ್ತಾ, ಎಲ್ಲ ನೋಡಿ ಇವರು ಎಷ್ಟು ವರ್ಸ್ಟ್ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಯಾಕೆ ಅನುದಾನ ಕಡಿತ ಮಾಡ್ತಾರೆ? ದೇವರಂಥ ಸ್ಥಾನದಲ್ಲಿರ್ತಕ್ಕಂಥ ಮಕ್ಕಳಿಗೂ ಇವರು ಅನುದಾನ ಕಡಿತ ಮಾಡ್ತಾರೆ. ನಾನು ಲೆಟ್ರ್ ಬರೆದಿದ್ದೀನಿ, ಏನು ನಿಮಗೆ ಸರ್ವ ಶಿಕ್ಷಣ ಅಭಿಯಾನ ಅಂತ ಹೇಳಿದೆಯಲ್ಲ, ಒಂದೊಂದು ಸ್ಟೂಡೆಂಟಿಗೆ about five and half thousand to six thousand rupees fix ಮಾಡಿರ್ತಾರೆ. ಕರ್ನಾಟಕ ರಾಜ್ಯದ ಗಾತ್ರಕ್ಕೆ, ಆ ಎಜುಕೇಷನ್ ಕ್ವಾಲಿಟಿಗೆ ಐದು ಸಾವಿರದ ಚಿಲ್ಲರೆ, ತೆಲಂಗಾಣಗಿಷ್ಟು, ತಮಿಳ್ನಾಡಿಗಿಷ್ಟು, ಗುಜರಾತಿಗಿಷ್ಟು, ರಾಜಸ್ಥಾನಿಗೆ, ಅವರಿಗೆಲ್ಲ ಐದೂವರೆ ಸಾವಿರ, ಏಳು ಸಾವಿರ, ಐದೂವರೆ ಸಾವಿರ, ಕೆಲವರಿಗೆ ಆರು ಸಾವಿರ ಬರ್ತಾಯಿದೆ. ನಮಗೆ ಎಷ್ಟು ಬರ್ತಾಯಿದೆ? ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ಎಂಟುನೂರು. ಇನ್ನೂ ಕೂಡ ದುಡ್ಡು ಬಿಡುಗಡೆ ಆಗಿಲ್ಲ. ನಮ್ಮ ಪಾಲು ಕೇಳೋದಕ್ಕೆ ತಪ್ಪ? ತಗೊಂಡು ಹೋಗ್ತಾರೆ ಪುಕ್ಷಟೆ ನಾಲ್ಕು ಲಕ್ಷ ಕೋಟಿನ ಟ್ಯಾಕ್ಸು ಬೇರೆ ರಾಜ್ಯಕ್ಕೆ ಕೊಡ್ತಾರೆ. ಇವರಿಗೆ ಏನು ಯೋಗ್ಯತೆ ಇದೆ? ಮಾನ ಮರ್ಯಾದೆ ಇಲ್ಲ ಅಂತ ಹೇಳ್ಬೇಕು ತಾನೆ ಇವರಿಗೆ. ನೀವ್ಯಾಕೆ? ನಾನು ನಾವು ಹೆಚ್ಚು ಕೇಳ್ತಾ ಇಲ್ಲಲ್ಲ, ನಮ್ಮ ಪಾಲು ಕೇಳ್ತಾ ಇದ್ದೀವಿ ರೀ, ನಮ್ಮ ರೈಟ್ಸ್ ಕೇಳ್ತಾ ಇದ್ದೀವಿ ರೀ. ಈ ಇಪ್ಪತ್ತೈದು ಜನರು ಬಾಯಿ ಮುಚ್ಕೊಂಡು ಕುತ್ಕೊಂಡಿದ್ದಾರಲ್ಲ, ಅವ್ರಿಗೆ ಧ್ವನಿ ಇಲ್ಲದೆ ಇರೋರು, ಅದಕ್ಕೆ ಹೋಗಿ ಧ್ವನಿ ಮಾಡ್ತೀವಿ, ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಇದು ಬಿಟ್ಟು ಇನ್ನೇನು ಕತೆ ಇಲ್ಲ. We are going for ನಮ್ಮ ಪಾಲಿಗೆ.
ಎರಡ್ ಸಾವಿರ ಈ ಎರಡ್ ಸಾವಿರದ ನಾನೂರು ನಾನೂರು ರೂಪಾಯಿ ಇದೆಯಲ್ಲ, ಅದು ಈ ಅಕಾಡೆಮಿಕ್ ಇಯರ್ ಯಾವಾಗಿಂದ ಇದೆ ಸರ್?
ಈ ಈ ಅಕಾಡೆಮಿಕ್ ಇಯರಿಗೆ ಆಗಲೇ ಬರೆದು ನಾನು ಕಮ್ಯುನಿಕೇಟ್ ಮಾಡಿದ್ದೀನಿ. ಆಫ್ ಫಸ್ಟ್ ಏನು ಮಾಡಿದೆ, ನೋಡೋಣ ಯಾಕೆ ಸುಮ್ಮನೆ ಮತ್ತೆ ಇದು ಅಂತ ಆಫೀಸರ್ಸ್ ಕಳಿಸ್ದೆ, ಮತ್ತು ಸೆಕೆಂಡ್ ಟೈಮ್ ಆಫೀಸರ್ಸ್ ಕಳಿಸ್ದೆ. ಅದಾದಮೇಲೆ ನಾನು ಫೋನ್ ಮಾಡಿ ಟೈಮ್ ಕೇಳಿದೆ. ನಾನಿದು ಮಾಧ್ಯಮದಲ್ಲಿ ನಿಮಗೆ ಹೇಳಲಿಲ್ಲ, ಯಾಕೆಂದರೆ ಈ ಟೈಮ್ ಕೊಟ್ಟಿಲ್ಲ ಅನ್ನೋದನ್ನೇ ದೊಡ್ಡ ನ್ಯೂಸ್ ಮಾಡ್ತೀರಿ ಅಂತ. ನಾನು ಟೈಮ್ ಕೇಳಿದ್ದೀನಿ, ಅಫಿಷಿಯಲಾಗಿ ಇಮೇಲ್ ಬರೆದಿದ್ದೀನಿ. ಅದಾದಮೇಲೆ ಮೊನ್ನೆ ಏನು ಮಾಡಿದೆ, ತಡಿಲಾರ್ದೆ ಲೆಟ್ರ್ ಕೊಟ್ಟೆ. ಅತ್ಲಾಗ ನಾನು ಯಾಕೆ ಹೋಗಿ ಕೊಡ್ಬೇಕು, ಯಾಕೆಂದರೆ ನಾನೇನು ಪ್ಯೋನೇನು ಅಲ್ಲಲ್ಲ, ಅದೊಂದು ವ್ಯವಸ್ಥೆ ಇರ್ತದೆ ನಮ್ಮ ಸರ್ಕಾರದಿಂದ, ಆ ವ್ಯವಸ್ಥೆ ಮೂಲಕ ಕಳಿಸಿದ್ದೀನಿ ಈಗಾಗಲೇ.
ಸರ್ವ ಶಿಕ್ಷಣ ಅಭಿಯಾನದ ಯೂನಿಫಾರ್ಮಿಟಿ ಇಲ್ವಾ ಸರ್?
ಯೂನಿಫಾರ್ಮಿಟಿ ಅಂದರೆ ಒಂದೊಂದು ರಾಜ್ಯಕ್ಕೆ ಒಂದು marginal ten fifteen percent differences ಇರುತ್ತೆ. About thousand five hundred to six thousand rupees ಹೋಗಬೇಕು ಒಂದು ಸ್ಟೂಡೆಂಟಿಗೆ, ಒಂದು ತಲೆಗೆ ಇಷ್ಟು ಕೊಡಬೇಕು ಅನ್ನೋದು ಅದು ಫಿಕ್ಸ್ಡ್ ಆಗಿರ್ತದೆ. ಬಟ್ ನಮ್ಮ ಪಾಲು ಬಂದಿರೋದು ಬರೀ ಇಷ್ಟೇ, I'm thousand seven hundred crores deficit ರೀ ಸೆಂಟ್ರಲ್. ಬಟ್ ಸ್ಟಿಲ್ ಮಾನ್ಯ ಸಿದ್ದರಾಮಯ್ಯ ಅವ್ರು ಗ್ಯಾರಂಟಿ ಕೊಟ್ಟರು, ಮಕ್ಕಳಿಗೆ ಒಂದು ಮೊಟ್ಟೆ ಜಾಸ್ತಿ ಕೊಟ್ಟರು. ಈಗ ರಾಗಿ ಮಾಲ್ಟಿನ ಒಂದು ಸ್ವಲ್ಪ ದಿವಸದಲ್ಲಿ ಕೊಡ್ತಾ ಇದ್ದೀವಿ. ಕರೆಂಟ್ ಬಿಲ್ಲು ನಿಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಕರೆಂಟ್ ಬಿಲ್ನ ಕ ಕಟ್ಟೋದು ಬೇಡ ಅಂದರು, ನೀರು ಬಿಲ್ ಕಟ್ಟೋದು ಬೇಡ ಅಂದರು. ಇದು ದೊಡ್ಡ ಕೆಲಸ ಅಲ್ಲನ್ರಿ ಇದು. ಹಾಂ, ನಾನು ಸರ್ಕಾರದಿಂದ ನನಗೆ ಸಮಯ ಇಲ್ಲ ಅವ್ರ ಜೊತೆಗೆ ಕೂತ್ಕೊಂಡು ಈ ಸರಸ ಮಾಡೋದಕ್ಕೆ. ಆದರೆ ಕಂಪ್ಲೇಂಟು ಕೆಲವರು ನಮಗೆ ಹೇಳಿದ್ದಾರೆ, ನಾವು ಏನು ಮಾಡಬೇಕು ಸರ್ ಈ ಥರ ಕೂತ್ಕೊಂಡು ಕನ್ಫ್ಯೂಷನ್ ಮಾಡೋದು ಅಂತ. ನೀವು ಕೇಸ್ ಹಾಕಿ ಕಾನೂನು ಏನಿದೆ ಅದನ್ನು ಮಾಡಿ ಅಂತ ಹೇಳಿ ಮಾಡ್ತಾರೆ.
ಸರ್ವ ಶಿಕ್ಷಣ ಅಭಿಯಾನದ್ದು ಕಳೆದ ವರ್ಷ ಎಷ್ಟು?
ಹಾಂ,
ಹಿಂದಿನ ವರ್ಷಗಳಲ್ಲಿ ಎಷ್ಟು
ಈಗ
ಸೇಮ್ ಅನಿಸುತ್ತೆ I think. ಹೋ ಹಾಂ ಹೋದ ಸತಿನೂ ಅಷ್ಟೇ ಈ ಬಿ ಜೆ ಪಿಯವರು ವಾಯ್ಸೇ ಎತ್ತಿಲ್ಲ, ಮೋಸ್ಟ್ಲಿ ಕೇಳಿರ್ತಾರೆ, ಚುಪ್ ಅಂದಿರ್ತಾರೆ ಅವರು, ಅವರು ಚುಪ್ ಅಂತ ಕುತ್ಕೊಂಡಿರ್ತಾರೆ.
ಅದು ಬೇರೆ ರಾಜ್ಯಕ್ಕೆ ಐದು ಐದು ಸಾವಿರದ
ಹಾಂ, ಜಾಸ್ತಿ ಹೋಗಿದೆ ಎಲ್ಲರಿಗೂ. I I I can I can forward that right now. Kishore ಅವರೇ, just give it to me, will just forward it immediately, including letter. ಯಾಕೆಂದ್ರೆ it's a public document. English Kannada, ಅವ್ರಿಗೆ ಇಂಗ್ಲೀಷೇ ಇನ್ನೇನೂ ಇಲ್ಲ, ಇಂಗ್ಲೀಷೇ ಕೊಡಿ, ನಾನು ಈಗಲೇ ಫಾರ್ವರ್ಡ್ ಮಾಡ್ತೀನಿ.
ಸರ್, ಈಗ ಒಂದು ಕಡೆ ಜಗದೀಶ್ ಶೆಟ್ಟರ್ ಪಕ್ಷದಿಂದ ಹೊರಟಿದ್ದಾರೆ, ಬಸವರಾಜ ಸ್ವಾಮಿಗಳು ಒಬ್ಬೊಬ್ಬರೇ ಎಂ ಪಿ ಆಗ್ತಾರೆ. ನಿಮ್ಮ ಪಕ್ಷಕ್ಕೆ ಯಾರು ಮುಖಂಡರುಗಳು ಬರುವಂತ ಕೆಲಸ ಆಗ್ತಾರೆ? ವಿಶೇಷವಾಗಿ ಕುಮಾರ್ ಬಂಗಾರಪ್ಪ ಅವರು ಮತ್ತೆ ಪಕ್ಷಕ್ಕೆ ಬರುವಂತ ಒಲವನ್ನ ಹೊಂದಿದ್ದಾರೆ ಅಂತ ಹೇಳಿ.
ಪ್ರೋಗ್ರಾಮ್ ಸೆಟಪ್ ಮಾಡಿ ನೀವೇ
ಕೆಲವು ಕೆಲವುದಕ್ಕೆ ಉತ್ತರ ನನಗೆ ಕೊಟ್ಟ ಅಭ್ಯಾಸ ಇಲ್ಲ. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಬಿಟ್ಟು ಹೋಗೋದು ಬರೋದು ಯಾವುದೇ ಪಕ್ಷಕ್ಕೆ ಅದು ಯಾವತ್ತೂ ಕೂಡ ಇರ್ತದೆ. ಆದರೆ ನೀವು ಕೇಳಿರೋ ಲಾಸ್ಟ್ ಪ್ರಶ್ನೆಗೆ ನಾನು ಉತ್ತರ ಕೊಡೋ ವ್ಯವಸ್ಥೆಯಲ್ಲಿಲ್ಲ. ನಾನು ಅದ್ರ ಬಗ್ಗೆ no reaction, zero.
Sir, ಮುಚ್ಚೋಣ ಸರ್, ಮುಚ್ಚೋಣ ಸರ್,
ಸರ್, ತಾವು ಇವರೇ ಒಂದು ನಿಮಿಷ ಸರ್, ತಾವು ಪಕ್ಷದ ಸಚಿವರಾಗಿರೋದಕ್ಕೆ ಕೇಳ್ತಾ ಇದ್ದೇವೆ sir.
You will not you will not get any answer. That is my answer.
ಖಾಸಗಿ ಶಾಲೆಗಳಲ್ಲಿ ಈ ಪ್ರೈವೇಟ್ ಬುಕ್ಗಳ ದಂಧೆ ಜಾಸ್ತಿ ಆಗಿದೆ ಸರ್. ಅಲ್ಲೇ ಬುಕ್ ಮಾರ್ತಾರೆ, ಅಲ್ಲೇ ಶೂ ಮಾರ್ತಾರೆ, ಅಲ್ಲೇ ಇದೆ. ಅದರಲ್ಲಿ ಕಾನೂನು ಅವಕಾಶ ಇಲ್ಲ, ಕಾಯ್ದೆ ಇಲ್ಲ. ಇದಕ್ಕೆ D D P, D M ಎಲ್ಲ ಕಂಪ್ಲೇಂಟ್ ಮಾಡಿ.
ಈಗ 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 ನಾನು ಅಲ್ಲ ಹೇಳ್ತೀನಿ ಹೇಳ್ತೀನಿ ನಾನು ಶಿಕ್ಷಣ ಸಚಿವನ ಆಗಷ್ಟಿಗೆನೆ, ಸ್ವೇರಿಂಗಿನ್ ಆಗಿ ನನ್ನ ಡಿಪಾರ್ಟ್ಮೆಂಟ್ ಹೋಗೋಷ್ಟಿಗೆನೆ ಟೆಕ್ಸ್ಟ್ ಬುಕ್ ಡೆಲಿವರಿ ಆಗಿ ಹೋಗ್ಬಿಟ್ಟಿದ್ದು. ಅಲ್ಲ ಹೇಳ್ತೀನಿ ಹೇಳ್ತೀನಿ ಹೋದ ಸತಿ ನಾನು ಅಲ್ಲ ಹೇಳ್ತೀನಿ ಅಲ್ಲ ನಾನು ಹೇಳ್ತೀನಿ ಅಲ್ಲ ನಾನು ಅದಕ್ಕೆ ಬರ್ತೀನಿ. ನಾವು ಏನು ಟೆಕ್ಸ್ಟ್ ಬುಕ್ ಫ್ರೀಯಾಗಿ ಕೊಡೋದು ಒಂದು ಭಾಗ, ಪ್ರೈವೇಟ್ ಶಾಲೆಯಲ್ಲಿ ದುಡ್ಡು ಕೊಟ್ಟು ತಗೊಳ್ತಾರೆ, ಕರೆಕ್ಟಾ? ಅದು ಬ ಅಲ್ಲ ಆಯಿತು, ಈಗ ಅದೊಂದು ವ್ಯವಸ್ಥೆ ಮುಗಿದಾಯ್ತು. ನಾ ಬರೋಷ್ಟಿಗೆ ಕತೆ ಮುಗಿದೋಗ್ಬಿಟ್ಟಿತ್ತು. ಈಗ ಕತೆ ನಂದು ಸ್ಟಾರ್ಟ್ ಆಗುತ್ತೆ. ಈ ಸತಿ ಅದೇನಾಗಬೇಕೋ ಅದಾಗುತ್ತೆ. ಕಾನೂನಲ್ಲಿ ಏನಿದೆ ಅದು ಮಾತ್ರ. ಏನಾದರೂ ಈ ಥರ ತಗೊಂಡ್ರೆ strict action will be taken. ಕಾನೂನು ಏನಿದೆ ಅದನ್ನು ಮಾತ್ರ ಪಾಲಿಸ್ಬೇಕು.
ಮುಚ್ಚೋಣ ಸರ್.
ಹಾಂ, ನೋ, ಅದಕ್ಕೆ ನಾನು ಮಾಡ್ತಾ ಇಲ್ಲ. ಆಮೇಲೆ ಬಿ ಜೆ ಪಿ ಶಾಸಕರು ಕೂಡ ರಿಕ್ವೆಸ್ಟ್ ಮಾಡಿದ್ದಾರೆ, ಜೆ ಡಿ ಎಸ್ ಶಾಸಕರು ರಿಕ್ವೆಸ್ಟ್ ಮಾಡಿದ್ದಾರೆ, ಎಮ್ ಎಲ್ ಎಸ್ ರಿಕ್ವೆಸ್ಟ್ ಮಾಡಿದ್ದಾರೆ. ಅದಕ್ಕೆ I am not taking the decision. It's a very sensitive and ಅದಕ್ಕೆ ಪೇರೆಂಟ್ಸ್ ಇನ್ವಾಲ್ವ್ಮೆಂಟ್ ಎಲ್ಲರದು ಇರೋದ್ರಿಂದ I have told I will not close I will not close any ಶಾಲೆಗಳು. ಬಟ್ ಗ್ರೂಪ್ ಮಾಡೋದಕ್ಕೆ ಅಲ್ಲಿರ್ತಕ್ಕಂಥ ವಾತಾವರಣ ಫಿಟ್ ಇತ್ತು ಅಂದರೆ ಅದು it's a good idea, ನೀವು ಮಾಡಿ ಅಂತ ಹೇಳಿ ಅವ್ರ ವಿವೇಚನಕ್ಕೆ ಬಿಟ್ಟಿದ್ದೀನಿ. Every school decisions will be taken by ಜನಪ್ರತಿನಿಧಿಗಳು. ಆವಾಗ ಒಂದು ಕಾನ್ಫಿಡೆನ್ಸ್ ಬರ್ತದೆ. See, it's a transit period. ಆ ಟ್ರಾನ್ಸಿಟ್ ಪೀರಿಯಡಲ್ಲಿ ಈಗ ಇವ್ರ ಅಧ್ಯಕ್ಷರು ಇವ್ರನ್ನ ಓವರ್ ರೂಲ್ ಮಾಡಿ ನಾನು ಇಲ್ಲಿ ಬಂದು ಕೂತ್ಕೊಂಡ್ರೆ ಅವ್ರಿಗೆ ಬೇಜಾರಾಗುತ್ತೆ. ಅದಕ್ಕೆ ಅವ್ರನ್ನ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಸರಿಯಾಗುತ್ತೆ, ನಮ್ಮ ಮೇಲೆ ಕಂಪ್ಲೇಂಟ್ ಇರಲ್ಲ. ಇಲ್ಲಾಂದ್ರೆ ಅವ್ರು ಹೈಕಮಾಂಡಿಗೆ ಕಂಪ್ಲೇಂಟ್ ಮಾಡಿಬಿಡ್ತಾರೆ. ಹಾಗೆ ಜನಪ್ರತಿನಿಧಿಗಳು ಯಾರು ಓಟ್ ಹಾಕ್ಸ್ಕೊಂಡು ಗೆದ್ದಿರ್ತಾರೆ ಅವರಿಗೆ ರೆಸ್ಪೆಕ್ಟ್ ಕೊಡಬೇಕಾಗ್ತದೆ. ನನ್ನ ಇಲಾಖೆಯಲ್ಲಿ ಅವ್ರನ್ನ ಇಟ್ಕೊಂಡು ಕೆ ಪಿ ಎಸ್ ಶಾಲೆ ನಾನು ಐಡೆಂಟಿಫೈ ಮಾಡ್ತೀನಿ, but approved by consent given by M L S. ಯಾಕೆಂದರೆ ಅವ್ರಿಗೆ ಗೊತ್ತಾಗುತ್ತೆ, ಇಲ್ಲಪ್ಪ ಇಲ್ಲಿ ಜಾಸ್ತಿ ಇದೆ. ಯಾಕೆಂದರೆ ನಾಳೆ ದಿವಸ ಅವ್ರಿಗೂ ಖುಷಿ ಆಗುತ್ತೆ, ನಾನು ನಾನು ಇದ್ದಾಗ ಇಲ್ಲೊಂದು ಕೆ ಪಿ ಎಸ್ ಮಾಡಿದೆ. I usually go with M L S. ಅದನ್ನ ನಮ್ಮ B O D D P ಒಸಿಗೆ ಪರ್ಮನೆಂಟಾಗಿ ಆ ಇದನ್ನು ಕೊಟ್ಬಿಟ್ಟಿದ್ದೀವಿ.